Hi, welcome back one more vlog. So last ವ್ಲಾಗಲ್ಲಿ ನಾನು ನಿಮಗೆ ಎಲ್ಲ ಅಪ್ಡೇಟ್ ಶೇರ್ ಮಾಡ್ಕೊಂಡಿದ್ದೆ, ಸೆಕೆಂಡ್ ಡೇ ಹೆಂಗಿತ್ತು ಏನು ಅಂತ ಹೇಳಿ. ಹಾಗೆ ಇದು ಥರ್ಡ್ ಡೇ, ನಾವು ನೆಕ್ಸ್ಟ್ ಡೇ ಏನಾಯಿತು ಅಂತ ಹೇಳಿ ಶೇರ್ ಮಾಡ್ಕೊತಿದ್ದೀನಿ ಹಾಸ್ಪಿಟ್ಲಲ್ಲಿ. ಆ್ಯಕ್ಚುಲಿ ಇವತ್ತು ಮಲ್ಕೊಂಡಿದ್ದೆ ಫ್ರೆಂಡ್ಸ್, ನಿದ್ದೆ ಇವತ್ತು ಇಲ್ಲ, ಎರಡು ದಿನ ಆಯಿತು ನಿದ್ದೆ ಇಲ್ಲ. ಸೊ ನಾನು ಏನು ಅಂದ್ಕೊಂಡೆ, ಬೆಳಗ್ಗೆ ಎದ್ದ ತಕ್ಷಣ ಅಪ್ಪ ಒಂದಿನ ಹೋದರೆ ಹೋಯ್ತು, ಹಾಸ್ಪಿಟ್ಲಲ್ಲೇ ಇದ್ಬಿಡೋಣ, ಯಾಕೋ ಈ ನಿದ್ದೆ ಸಫಿಷಿಯೆಂಟ್ ಆಗ್ತಿಲ್ಲ ನನಗೆ. ಸೊ ಮಿಟ್ಟು ನನ್ನ ಮಿಟ್ಟು ನನ್ನ ನಾನು ಬಿಟ್ಟಿರೋಕ್ಕಾಗ್ತಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ನಾಳೆ ನಾನು ಅಲ್ಲೇ ಉಳ್ಕೊಂಬಿಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಇನ್ನು ಏಳು ಗಂಟೆ ಹಾಸ್ಗೆಲಿದ್ದೀನಿ. ಅವಾಗ ತಕ್ಷಣ ಫೋನ್ ಮಾಡಿ ಜಯಂತು, ಮಿಟ್ಟು ನೀನು ಬೇಕು ಅಂತೇಳಿ ತುಂಬ ಅಳ್ತಿದ್ದಾಳೆ ಬಾ ಅಂತಿದ್ದಕ್ಕೆ ಫ್ರೆಶ್ ಅಪ್ ಕೂಡ ಆಗಲಿಲ್ಲ, ಮೀನ್ಸ್ ಬಟ್ಟೆ ಗಿಟ್ಟೆ ಚೇಂಜ್ ಮಾಡಲಿಲ್ಲ, ಸ್ನಾನ ಮಾಡಲಿಲ್ಲ, ಹಂಗೆ ಎದ್ದು ಓಡ್ ಬಂದಿದ್ದೀನಿ. ತಿಂಡಿ ಕೂಡ ಏನು ಮಾಡ್ಕೊಂಡಿರ್ಲಿಲ್ಲ, ನಾನು ಏನು ತಿಂದಿಲ್ಲ, ಯಾಕಂದರೆ ಅವಳು ಫುಲ್ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು, ಅಮ್ಮ ಬೇಕು ನನಗೆ ಅಂತೇಳಿ. ಮುಖ ತೊಳ್ಕೊಂಡು ಬೇಗ ಬೇಗ ಕುಂಕುಮ ಹಚ್ಕೊಂಡು ಹಾಗೆ ರೈಟ್ ಫ್ರೆಂಡ್ಸ್ ಅಲ್ಲಿಂದ ಸೀದಾ ಹಾಸ್ಪಿಟ್ಲಿಗೆ ಹೋದೆ. ಹಾಸ್ಪಿಟ್ಲಿಗೆ ಹೋಗಿ ನೋಡಿದೆ, ಅವಾಗ ಸ್ಮೈಲಿ ಫೇಸ್ ಬಂತ ಅವಳಿಗೆ. ಅವಳನ್ನ ನೋಡಿ ನನಗೆ ಸಮಾಧಾನ ಆಯಿತು, ನನ್ನ ನೋಡಿ ಅವಳಿಗೆ ಸಮಾಧಾನ ಆಯಿತು. ಕಣ್ ಕೆಳಗಡೆ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ, ಅದನ್ನು ತೋರಿಸ್ತಿದ್ದೀನಿ. ಟು ಡೇಸ್ ಕಂಟಿನ್ಯೂಸ್ ನಿದ್ದೆ ಇಲ್ಲ, ಭಯಂಕರ ಹೆಡ್ಡೇಕ್ ಆಗಿತ್ತು. ಬಟ್ ಮಿಟ್ಟು ಮಾತಾಡೋದನ್ನು ನಗೋದನ್ನು ನೋಡಿದ ತಕ್ಷಣ ಅದೆಲ್ಲ ಮರ್ತೋದಂಗಾಗಿ ಅವಳ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದೆ. ಸೊ ಚೆನ್ನಾಗಿತ್ತು ಮೂಮೆಂಟ್ಸ್ ಎಲ್ಲ. ಆಮೇಲೆ ನಾನು ಹೋಗಿದ ತಕ್ಷಣ ಜಯಂತ್ ಹೋದರು, ಅವ್ರು ಇನ್ನೂ ಟೀ ಕುಡ್ದಿಲ್ಲ, ಫ್ರೆಶ್ ಅಪ್ ಆಗಿಲ್ಲ ಅಂತ ಹೇಳಿದ್ರ. ಸೊ ಹಾಗಾಗಿ ಅವ್ರು ಹೊರಗಡೆ ಹೋದರು, ನಾನಿನ್ನು ನಮ್ಮ ಮಿಟ್ಟಕ್ಕನ ಜೊತೆನೇ ಕುತ್ಕೊಂಡು ಅದು ಇದು ಕೊಟ್ಟು ತಿನ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ತಿಂಡಿ ನಾನು ಏನು ತಿಂದಿರಲಿಲ್ಲ, ಜಯಂತ್ ಕೂಡ ಏನು ತಿಂದಿರಲಿಲ್ಲ. ಸೊ ಹಾಗಾಗಿ ನನಗೆ ತರ್ತೀನಿ ಅಂತ ಹೇಳೋಗಿದ್ರು. ಇನ್ನು ಮಿಟ್ಟುಗೆ ಸ್ವಲ್ಪ ಹಸು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ರಲ್ಲ, ಸೊ ಹಂಗಾಗಿ ಅವಳಿಗೆ ಅವಳಿಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡಂತೂ ಇಟ್ಕೊಂಡಿದ್ದೆ. ಸೊ ಇವಾಗ ಆ್ಯಪಲ್ಸ್ ಇದೆ ಅಂತ ಹೇಳಿ ಕಟ್ ಮಾಡಿ ಕೊಡ್ತಾ ಇದ್ದೀನಿ ಮಾತಾಡ್ಕೊಂತ. ಇವಳು ಮಾತು ಕೇಳಿ ಒಂದೆಷ್ಟೋ ದಿನ ಆಗಿತ್ತು ಅನ್ನೋ ಫೀಲ್ ಆಗಿಬಿಟ್ಟಿದ್ದು ಫ್ರೆಂಡ್ಸ್. ನಮ್ಮ ಮನೇಲಿ ಆ್ಯಕ್ಚುಲಿ ಇವಳ ಮಾತೆ ನಂಗೆ ಸಖತ್ ಇಷ್ಟ ಆಗೋದು, ಅಂಥದ್ರಲ್ಲಿ ಇವಳ ಮಾತೆ ಸ್ವಲ್ಪ ಕಡಿಮೆ ಆಗ್ಬಿಟ್ಟಿತ್ತು, ಏನೋ ಕಳ್ಕೊಂಡಂಗೆ ಆಗ್ಬಿಟ್ಟಿತ್ತು. ಅವಳು ಇವಾಗ ಸುಧಾರಿಸ್ಕೊಂಡು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ಲಲ್ಲ, ಒಂಥರ ಏನೋ ಹೊಸ ಫೀಲಿಂಗ್ ಆಗೋದಕ್ಕೆ ಸ್ಟಾರ್ಟ್ ಆಗಿತ್ತು ನನ್ನ ಹೊಟ್ಟೆಲಿ. ಆ ಹಬ್ಬ ಸದ್ಯ ನಮ್ಮ ಮಿಟ್ಟು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ಲು ಅಂತೇಳಿ, ಹಾಗೆ ಏನೋ ಕಳ್ಕೊಂಡ್ಬಿಟ್ಟಿದ್ದೀವಿ ಅಂತೇಳಿ. ಮಕ್ಕಳಂದ್ರೆ ಹೆಂಗೆ ಅಲ್ಲ, ಅವಳ ಮಾತಂದ್ರೆ ನಮ್ಮ ಮನೇಲಿ ಅಷ್ಟು ಅಚ್ಚುಮೆಚ್ಚು ಅವಳು ಮುದ್ದು. ಸೊ ನೋಡಿ, ಇದೇ ನಮ್ಮದು ತೀಟ್ಲೆ ಕೆಲಸ ಮಾಡೋದಂತಂದರೆ. ನಾನು ವಾಯ್ಸ್ ಓವರ್ ನಾನು ವಾಯ್ಸ್ ಓವರ್ ಕೊಡುವಾಗ ಇವಳು ಬಂದು ಹಾಯ್ ಹೇಳ್ತಾಳೆ, ಸಾಕು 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 ಸಾಕು. ಸೊ ಇನ್ನು ಅಮ್ಮ ಫೋನ್ ಮಾಡಿ ಅಮ್ಮ ಫೋನ್ ಮಾಡಿ ಮಿಂಚು ಹೇಗಿದ್ದಾಳೆ, ಮಿಟ್ಟು ಹೇಗಿದ್ದಾಳೆ ಏನು ಅಂತೆಲ್ಲ ಹೇಳಿ ವಿಚಾರಿಸ್ತಾ ಇದ್ರು. ಸೊ ನಾನು ಅವ್ರ ಜೊತೆ ಮಾತಾಡ್ಕೊಂತ ಅವಳು ಏನೇನು ಕ್ವಶನ್ಸ್ ಕೇಳ್ತಾಳೆ ಅದಕ್ಕೆಲ್ಲ ಆನ್ಸರ್ ಕೊಟ್ಕೋ ಅಂತ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಇನ್ನು ಜಯಂತ್ ಅವ್ರು ರೆಡಿ ಆಗಿ ಅಮ್ಮನೂ ಕೂಡ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು. ಅಮ್ಮನೂ ಕೂಡ ಈ ಕಡೆ ಹಾಸ್ಪಿಟ್ಲ್ ಕಡೆ ಬಂದಿರಲಿಲ್ಲ, because ಸುಸ್ತಾಗಿರುತ್ತೆ ಅವ್ರಿಗೆ ಅಂತ ಹೇಳಿ ನಾವು ಅಷ್ಟೇನು ಫೋರ್ಸ್ ಮಾಡಲಿಲ್ಲ. ಪಾಪ ಅವರು ಕೂಡ ಸುಧಾರಿಸ್ಕೊಂತಾ ಇದಾರಲ್ವಾ, ಹಾಗಾಗಿ ನಾವಿಬ್ಬರೇ ಎಲ್ಲದೂ ಕೂಡ ಮಾಡ್ಕೊತಾ ಇದ್ವಿ. ಆ್ಯಂಡ್ ಮಕ್ಕಳನ್ನ ಮೇನಾಗಿ ನೋಡ್ಕೊಂಡ್ರಲ್ಲ ನಾವಮ್ಮ, ಅದು ತುಂಬ ಖುಷಿ ವಿಚಾರ. ಇನ್ನು ಅಮ್ಮ ಬರ್ತಾರೆ ಅಂದಿದ್ದಕ್ಕೆ ಜಯಂತ್ ಮನೆಗೆ ಹೋಗಿ ಅವ್ರು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಅಮ್ಮನ್ನು ಕೂಡ ಕರ್ಕೊಂಡ್ ಬರ್ತಾ ಇದ್ರು. ಜೊತೆಗೆ ಮಿಂಚು ಮತ್ತೆ ಚಿಟ್ಟಿ ಇಬ್ರು ಕೂಡ ಬರ್ತಾ ಇದ್ರು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಅಲ್ಲಿವರೆಗೂ ನಾನು ಮಿಟಕ ಫುಲ್ ಆಟ ಆಡಿದ್ದೆ ಆಟ ಆಡಿದ್ದು, ಮಾತಾಡಿದ್ದೆ ಮಾತಾಡಿದ್ದು, ಎಷ್ಟು ಚೆನ್ನಾಗಿ ತಲೆ ತಿಂದ್ಲು ಅಂತಂದ್ರೆ ಡಾಕ್ಟರ್ ಬಂದ ತಕ್ಷಣ ಹೇಳ್ತಾ ಇದ್ದೆ, ಡಾಕ್ಟರ್ thank you, ಅವಳು ಆ್ಯಕ್ಚುಲಿ ಈ ಥರ ಮಾತಾಡಿರಲಿಲ್ಲ, ಸ್ವಲ್ಪ ದಿನ ಮಿಸ್ ಮಾಡ್ಕೊಂಡ್ಬಿಟ್ಟಿದೆ, thank you ಅಂತೇಳಿ. ಬೈ the way ನಿಮ್ಗೆ ಕೇಳ್ಬೋದು ಎಲ್ಲಿ ತೋರಿಸೋದು ಅಂತೇಳಿ. ದಾವಣಗೆರೆಯಲ್ಲಿ ನವೀನ್ ನಾಡಿಗರ್ ಸರ್ ಅಂತ ಇದ್ದಾರೆ. ತುಂಬ ಅಂದರೆ ತುಂಬ ಬೆಟರ್ ಫ್ರೆಂಡ್ಸ್. ನಾನು ಯಾರಿಗಾದ್ರೂ ರೆಕಮೆಂಡ್ ಮಾಡ್ತೀನಿ ಅಂತಂದರೆ ಅವ್ರದ್ದೇ ಹೇಳೋದು. ಸೊ ನೀವು ನೋಡಿರ್ಬೋದು ಅಥವಾ ನೋಡದೇ ಇರ್ಬೋದು. ಸುಮಾರು ಸರಿ ಯಾರಾದರೂ ದಿವ್ಯಾ ದಾವಣಗೆರೆಯಲ್ಲಿ ಹಾಸ್ಪಿಟ್ಲ್ ಯಾವ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದಾಗ ನಾನು ಪರ್ಟಿಕ್ಯುಲರ್ಲಿ ಮೆನ್ಷನ್ ಮಾಡಿದ್ದೀನಿ, ನವೀನ್ ನಾಡಿಗರ್ ಅಂತ ಇದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ ಸುಮಾರು ಸರಿ ಹಾಕಿದ್ದೀನಿ. ಮೇ ಬಿ ನಿಮ್ಗೆ ಏನಾದರೂ ನೆನಪಿತ್ತು ಅಥವಾ ಯಾರಾದರೂ ತಗೊಂಡಿದ್ರೆ ಆ ಥರ ಸಜೆಷನ್ಸ್ ಕಮೆಂಟ್ ಮಾಡಿ, ಯಾಕಂದರೆ ಅಷ್ಟು ಯೂಸ್ಫುಲ್ ಆಗುತ್ತೆ ಅವ್ರ ಕಡೆಯಿಂದ. ನವೀನ್ ಸರ್ ಅಂತಂದರೆ ಟ್ರೀಟ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಅಂತ ಅರ್ಥ. ನಾನು ಆ್ಯಕ್ಚುಲಿ ಬಾಪೂಜಿನ ನಂಬಿ ಹೋಗಿಲ್ಲ ಈ ಸರಿ ಟ್ರೀಟ್ಮೆಂಟ್ಗೆ, ಹೋಗಿದ್ದೆ ನವೀನ್ ಸರ್ನ ಅವ್ರ ಮೇಲೆ ಇರುವಂಥ ಬಿಲೀವ್ ಮೇಲೆ. ಯಾಕಂದರೆ ಗೊತ್ತು ಹಂಡ್ರೆಡ್ ಪರ್ಸೆಂಟ್ ಅವ್ರ ಹತ್ರ ಹೋದರೆ ನಾವು ವಾಪಸ್ ಆರಾ ಆರೋಗ್ಯವಾಗಿ ಆರಾಮಾಗಿ ವಾಪಸ್ ಬರ್ತೀವಿ ಅಂತ. ಸೊ ಹಾಗೆ ಮಕ್ಕಳಿಗಂತೂ ತುಂಬ ಚೆನ್ನಾಗಿ ನೋಡ್ತಾರೆ ಫ್ರೆಂಡ್ಸ್. ಬಾರ್ನ್ ಬೇಬಿಯಿಂದ ಟ್ವೆಲ್ ಇಯರ್ಸ್ವರೆಗೂ ನೋಡ್ತಾರೆ. ಸೊ ನೋಡಿ, ನಿಮಗೆ ಅಥವಾ ನಿಮ್ಮ ಫ್ಯಾಮಿಲಿಗೆ ಯಾರಿಗಾದ್ರೂ ಪ್ರಾಬ್ಲಮ್ಸ್ ಇತ್ತು ಅಂತಂದರೆ ಪಾಪ ಅಟ್ಲೀಸ್ಟ್ ಅವ್ರಿಗೆ ಹೆಲ್ಪ್ ಆಗಲಿ. ನವೀನ್ ನಾಡಿಗರ್ ಅಂತಂದರೆ ಆರಾಮ್ಸೆ ಗೊತ್ತಾಗುತ್ತೆ. ಅಲ್ಲೊಂದ್ಸರಿ ವಿಸಿಟ್ ಮಾಡಿ. ಇನ್ನು ಅಮ್ಮ ಬರೋವಾಗ ಸ್ವಲ್ಪ ಹಣ್ಣೆಲ್ಲ ತಂದಿದ್ರು, ಮಿಂಚು ಮಿಚಿಟ್ಟಿ ಮತ್ತು ನಮ್ಮ ಮಿಟ್ಟಕ್ಕಂಗೋಸ್ಕರ. ಬಂದು ಕುತ್ಕೊಂಡು ಬೆಡ್ ಮೇಲೆ ಆಟ ಆಡ್ಕೊಂತ ಹಣ್ಣು ತಿಂತಾ ಇದ್ದಾರೆ. ಚಿಟ್ಟಿ ಅಂತೂ ಮಿಟ್ಟನ್ ಸಖತ್ತು ಮಿಸ್ ಮಾಡ್ಕೊಂಡಿದ್ದ. ಬಂದ ತಕ್ಷಣ ತಂಗಿಗೋಸ್ಕರ ಫೋನ್ ಹಿಡ್ಕೊಂಡು ಮಾತಾಡ್ಕೊಂತ ಹಣ್ಣು ತಿಂತಾ ಇದ್ದಾರೆ. ಇವಳು ಅಷ್ಟೇ ಸಣ್ಣೋಳು, ಅವಳಿಗೂ ಮೋಷನ್ ಮತ್ತೆ ವಾಮಿಟಿಂಗ್ ಸ್ವಲ್ಪ ಪರವಾಗಿರ್ಲಿಲ್ಲ, ಇನ್ನೂ ಇತ್ತು, ಬಟ್ ಅಷ್ಟ್ರ ಮಟ್ಟಿಗೆ ಇರಲಿಲ್ಲ. ಹಾಗಾಗಿ ಅಮ್ಮ ಕರ್ಕೊಂಡ್ ಬಂದಿದ್ರು. ಸೊ ಇವಾಗ ಹಣ್ಣು ತಿನ್ನಿಸ್ತಾ ಇದ್ದಾಳೆ, ಎಲ್ರಿಗೂ ತಿನ್ನಿಸ್ತಾ ಇದ್ದಾಳೆ. ಅವಳ ಕೈಲಿ ನಾವೇನಾದ್ರೂ ಊಟ ಕೊಟ್ಟು ಕೂತ್ಕೊಂಡ್ವಿ ಅಂದ್ರೆ ಹಿಂಗೆ ನೋಡಿ ಫ್ರೆಂಡ್ಸ್, ಒಂದ್ ಕಡೆಯಿಂದ ಅಷ್ಟ್ರಿಗೂ ತಿನ್ನಿಸ್ತಿರ್ತಾಳೆ. ಅಕ್ಕ ಅಣ್ಣಂಗೆ ತಿನ್ನಿಸು ಅಂತ ಹೇಳಿ ಡ್ಯೂಟಿ ಕೊಟ್ಬಿಟ್ರೆ ಸಾಕು, ಅವ್ರ ಹೊಟ್ಟೆ ತುಂಬೋರ್ಗು ಇವಳೇ ತಿನ್ಸ್ ಕೈ ಬಿಡ್ತಾಳೆ. ಇನ್ನು ಮಕ್ಕಳು ಅವರು ಮೂವರಲ್ಲೇ ನನಗೆ ನೋಡಿ ಅನಿಸ್ತಾ ಇತ್ತು, ಓ ಒಬ್ರನ್ನೊಬ್ರು ತುಂಬ ಮಿಸ್ ಮಾಡ್ಕೊಂಡಿದ್ದಾರೆ ಇವರು ಒಂದು ಟೂ ಡೇಸ್ ಅಂತ ಹೇಳಿ. ಸೊ ಹಾಗಾಗಿ ಇವಾಗ ಮಾತಾಡ್ಕೊಂತ ಆಟ ಆಡ್ಕೊಂತ ಕೂತಿದ್ದಾರೆ. ಅಮ್ಮನೂ ಕೂಡ ಮಿಟ್ಟನ್ನ ನೋಡಿರ್ಲಿಲ್ಲಲ್ಲ, ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡ್ಕೊಂತ ಅವಳ ಜೊತೆ ಮಾತಾಡ್ಕೊಂತ, ಏನು ಬೇಕಮ್ಮ ಏನು ಬೇಡ, ಹೆಂಗಿದೆಯಾ, ನಿನ್ನ ಕೈ ಪಿಂಕ್ ಆಯ್ತಾ, ಹಿಂಗೆ ಆಟ ಆಡ್ಕೊಂತ ಮಾತಾಡ್ಕೊಂತ ಕೂತ್ಕೊಂಡಿದ್ರು. ಆ್ಯಂಡ್ ಬ್ಲಡ್ ಹಾಕ್ಸಿದ್ದು ನಾವು ನಿನ್ನೆ ಟ್ವೆಂಟಿ ಫೋರ್ ಅವರ್ಸ್ಗೆ ಮತ್ತೆ ಹಾಕಿಸ್ಬೇಕಿತ್ತು. ಬಟ್ ಅವಳು ಜ್ವರ ಏನು ಬಂದಿಲ್ಲ ಅಂತಂದರೆ ಸ್ವಲ್ಪ ಬೇಗನೆ ಹಾಕ್ತೀವಿ ಅಂತಲೂ ಹೇಳಿದ್ರು. ಆ್ಯಕ್ಚುಲಿ ಅವಳಿಗೆ ಬ್ಲಡ್ ಹಾಕ್ಸಿದಾಗ ಯಾವುದೇ ರೀತಿಯಾಗಿ ಚಳಿ ಜ್ವರ ಬರುವಂಥದ್ದು, ಜ್ವರ ಬರುವಂಥದ್ದು ಇದು ಯಾವುದೂ ಆಗಲಿಲ್ಲ ಫ್ರೆಂಡ್ಸ್. ಇದು ದೇವರ ಆಶೀರ್ವಾದ ಅಂತಲೇ ಅನ್ಕೊತೀನಿ. ಯಾವುದು ಹಾಕದೇ ಇರೋದಕ್ಕೆ ಅವಳಿಗೆ ನಾಲ್ಕು ಗಂಟೆಗೆ ಹಾಕಬೇಕಿತ್ತು ಬ್ಲಡ್. ಸೊ ಹಾಗಾಗಿ ಬೆಳಗ್ಗೆ ಒಂದು ಹನ್ನೆರಡುವರೆಗೆ ಹಾಕಿದ್ರು. ಹಾಗಾಗಿ ನಮಗೆ ಸ್ವಲ್ಪ ಹೆಲ್ಪ್ ಆಯಿತು ಅವಳು ಸ್ವಲ್ಪ ಬೇಗ ರಿಕವರ್ ಆಗೋದಕ್ಕೆ. ಆಮೇಲೆ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ರು ಫ್ರೆಂಡ್ಸ್. ನನಗೆ ಟ್ರೀಟ್ಮೆಂಟ್ ಬಗ್ಗೆ ಹೇಳೋದಕ್ಕೆ ಎರಡು ಮಾತು ಸಾಲದು, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು, ಅಷ್ಟು ಚೆನ್ನಾಗಿ ಕೇರ್ ಮಾಡಿದ್ರು. ಟೈಮ್ ಟು ಟೈಮ್ ಅವಳು ಏನೇನೆಲ್ಲ ಮೆಡಿಸಿನ್ಸ್ ಕೊಡಬೇಕು ಅದೆಲ್ಲ ಕೊಡೋದಾಗಿರ್ಬೋದು, ಮಾತಾಡ್ಸೋದಾಗಿರ್ಬೋದು, ಆಮೇಲೆ ಡಾಕ್ಟರ್ಸ್ದು ಏನೋ ಇಂಟರಾಕ್ಷನ್ಸ್ ಆಗಿರ್ಬೋದು ಮಕ್ಕಳ ಜೊತೆ, ಅದು ತುಂಬ ಇಷ್ಟ ಆಯಿತು. ನಾವು ಒಂದು ಫಸ್ಟ್ ಡೇ ಬೇಜಾರಾಗಿದ್ದಷ್ಟೇ ಹಾಸ್ಪಿಟ್ಲಲ್ಲಿ. ಆ್ಯಂಡ್ ಸೆಕೆಂಡ್ ಥರ್ಡ್ ಡೇ ಅಂತೂ ಓಕೆ ಒಂಥರ ಏನೋ ಫ್ರೆಂಡ್ಲಿನೆಸ್ ಅನ್ನೋದು ಬೆಳೆದ್ಬಿಡುತ್ತೆ ಅಲ್ಲಿ. ತುಂಬ ಆರಾಮಾಗೇ ಇದ್ವಿ. ಮೈಂಡಲ್ಲಿ ಯಾವುದು ಸ್ಟ್ರೆಸ್ ಅನ್ನೋದಾಗಿರ್ಬೋದು, ಕಳವಳ ಅನ್ನೋದಾಗಿರ್ಬೋದು, ಅದು ಯಾವುದೂ ಇರಲಿಲ್ಲ. ಅವಳು ಆರಾಮಾದ್ಲಲ್ಲ, ಅಷ್ಟು ಸಾಕು ಅಂತ ಅಂದ್ಕೊಂಡು. ಯಾರೋ ಒಬ್ರು ಮಕ್ಕಳಿಗೆ ನೀವು ದುಡ್ಡಿನ ಮೇಲೆ ಇರೋ ದುರಾಸೆಗೆ ಮಕ್ಕಳಿಗೆ ಈ ಥರ ಡೆಫಿಷಿಯನ್ಸಿ ಆಗೋ ಥರ ಮಾಡಿದ್ರಿ, ಹಾಗೆ ಹಿಂಗೆ ನಿಮ್ಮದೇ ಕಾರಣ ಅಂತೆಲ್ಲ ಹೇಳಿದರು. ನನಗೆ ಆ್ಯಕ್ಚುಲಿ ಆ ಒಂದು ಕಮೆಂಟ್ ಮ್ಯಾಟ್ರೇ ಆಗಲಿಲ್ಲ, because reality ನನಗೆ ಗೊತ್ತಿತ್ತಲ್ವ, ಹಾಗಾಗಿ ಅಷ್ಟೇ. ಏನಂತಂದರೆ ನಾನು ಏನಾದರೂ ಅವತ್ತಷ್ಟು ರಿಸ್ಕ್ ತೊಗೊಂಡಿದ್ದೆ, ಮೂರು ಮಕ್ಕಳನ್ನ ಇಟ್ಕೊಂಡು ಆ ಥರ ದುಡಿದೇ ಇದ್ದಿದ್ರೆ ಇವತ್ತು ನನ್ನ ಮಕ್ಳಿಗೆ ಈ ಥರ ಹಾಸ್ಪಿಟ್ಲಿಗೂ ತೋರ್ಸೋಕ್ಕೂ ಇರ್ತಿರ್ಲಿಲ್ಲ. ಆ ಟೈಮಿಂಗ್ಸ್ ಆಗಿತ್ತು. ಇವತ್ತು ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಹಾಸ್ಪಿಟ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಹೊರಗೆ ಧೈರ್ಯವಾಗಿ ಬಂದ್ವಿ, ಇಷ್ಟು ಗಟ್ಟಿಯಾಗಿ ನಿಂತ್ಕೊಂಡ್ವಿ ಅಂತಂದರೆ ಅದಕ್ಕೆ ನಾನು ತೊಗೊಂಡಿರೋಂಥ ಒಂದೇ ಒಂದು ರಿಸ್ಕ್ ಇವತ್ತು ಕಾರಣ. ಅದು ನಾನಷ್ಟೇ ಅಲ್ಲ, ಎಲ್ರಿಗೂ ಆಶ್ಚರ್ಯ ಆಗೋ ಥರನೇ ಮಾಡಿದೆ. ಹಾಗೆ ಇನ್ನು ಮಕ್ಳ ಬಗ್ಗೆ ಹೇಳ್ತೀರಾ, ಅಟ್ಲೀಸ್ಟ್ ನಾನು ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ನನ್ನ ಮಕ್ಕಳನ್ನ ಇಷ್ಟು ಆರೋಗ್ಯವಾಗಿ ನೋಡ್ಕೊತಾ ಇದ್ದೀನಿ. ಈ ಥರ ಪ್ರಾಬ್ಲಮ್ಸ್ ಅನ್ನೋದು ಪ್ರತಿಯೊಬ್ಬರಿಗೂ ಆಗುತ್ತೆ. ಹಾಗಿದ್ರೆ ಇಲ್ಲಿ ಅಡ್ಮಿಂಟ್ ಆಗಿರೋ ಅಷ್ಟು ಜನರ ಮಕ್ಕಳು ಕೂಡ ಒಂದೇ ರೀಸನ್ಗೆ ಆಗಿರಲ್ಲ. ಸೊ ಇವತ್ತು ನಮಗೇನೋ ಒಂದು ಪ್ರಾಬ್ಲಮ್ ಆಗಿದೆನಾ, ಅದು ಪ್ರಾಬ್ಲಮ್ ಇದರಿಂದನೇ ಆಯಿತು, ಹೀಗೆ ಆಯಿತು ಅನ್ನೋದಕ್ಕಿಂತ ಅದನ್ನು ಹೇಗೆ ಕ್ಯೂರ್ ಮಾಡ್ಕೊಂಡೋಗಿ ನೆಕ್ಸ್ಟು ಪ್ರಿಕಾಷನ್ಸ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಅನ್ನೋದು ನನ್ನ ಒಪಿನಿಯನ್. ಅದು ಹಿಂಗಾಯಿತು ಅಂತ ಹೇಳಿ ಒಬ್ರಿಗೆ ಬೆಟ್ ಮಾಡಿ ತೋರಿಸೋದು ಅದು ಸರಿಯಲ್ಲ ಫ್ರೆಂಡ್ಸ್. ಯಾಕಂದರೆ ಈವನ್ ಇವಾಗ ಅವ್ರ ಮಕ್ಕಳಿಗೆ ಆಗಿರಲಿ ಜ್ವರ ಬಂದಿದೆ ಅಂತಂದರೆ ಅವ್ರು ಮಾಡೋ ಒಂದು ನೆಗ್ಲಿಜೆನ್ಸಿಂದ ಅಲ್ಲ, ಎಷ್ಟೇ ಕೇರ್ ತೊಗೊಂಡ್ರು ಸಮ್ಟೈಮ್ಸ್ ಕ್ಲೈಮೇಟ್ಸಿಂದ ಆಗುತ್ತಾ, ಆ ಶೀತ ಆಗೋದನ್ನು ತಡೆಯೋದು ಹೆಂಗೆ? ಹಾಗಿದ್ರೆ ನಾವೇನೋ ದುಡ್ಡಿನ ದುರಾಸೆಗೆ ಈ ಥರ ಎಲ್ಲ ಮಾಡ್ತಿದ್ದೀವಿ, ಸರಿಯಪ್ಪ ಆಯಿತು ಒಪ್ಕೊತೀನಿ. ಬಟ್ ಅವರು ಅವ್ರ ಮಕ್ಳಿಗೆ ಜ್ವರನೇ ಬರಲ್ವಾ, ಶೀತನೇ ಬರಲ್ವಾ? ಈ ಬಾಡಿನ ತಡೆಯೋದಕ್ಕಾಗಲ್ಲ, ಒಬ್ಬೊಬ್ರದ್ದು ಒಂದೊಂಥರ ಇದು. ಆಮೇಲೆ ಇವಾಗ ನನ್ನ ಮೂರು ಮಕ್ಕಳಲ್ಲೇ ಇಬ್ಬರು ಚೆನ್ನಾಗಿ ತಿಂತಾರೆ, ಒಬ್ಳು ಚೆನ್ನಾಗಿ ತಿನ್ನಲ್ಲ. ಅವಳಿಗೂ ಕೂಡ ಚೆನ್ನಾಗಿ ತಿಂದೇ ಇರೋಕೆ ರೀಸನ್ ಏನು ಗೊತ್ತಾ, ಹೊಟ್ಟೆ ನೋವು. ಅಂದರೆ ಜಂತಿನ ಮಾತ್ರೆ ಆಗಿರಲಿ ಮತ್ತು ಜಂತಿಗೆ ಸಂಬಂಧಪಟ್ಟಂಗೆ ಔಷಧಿ ಆಗಿರಲಿ ಯಾವುದೂ ಆಕೆ ಇರಲಿಲ್ಲ. ಸೊ ಫಸ್ಟ್ ಡೇ ಯಾವಾಗ ಜಂತಿನ ಮಾತ್ರೆ ಹಾಕಿದ್ವಿ, ಸೆಕೆಂಡ್ ಡೇಯಿಂದ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನಗಿದು ಗೊತ್ತಿಲ್ಲ because ನಾನು ಡಾಕ್ಟ್ರಲ್ಲ. ಸೊ ಹಾಗೆ ಕೆಲವೊಂದಷ್ಟು ರೀಸನ್ಸ್ ಇರುತ್ತೆ, ಅದನ್ನು ನಾವು ಬೇರೆ ಥರ ಸೃಷ್ಟಿ ಮಾಡ್ಕೊಳ್ಳೋದು ತಪ್ಪು ಅಂತ ಹೇಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ಇವಾಗ ನನ್ನ ಮಕ್ಳ ವಿಚಾರದಲ್ಲಾಗಿರ್ಬೋದು, ನೀವು ಯಾರಾದ್ರೂ ಯಾರೆಲ್ಲ ನೋಡ್ತಿದ್ದೀರಿ, ಸೊ ನಿಮ್ಮ ವಿಚಾರದಲ್ಲೂ ಆಗಿರ್ಬೋದು, ಏನೋ ಆಗಿದೆ ಅಂತಂದಾಗ ಇನ್ನೇನೋ ಆಗಿರುತ್ತೆ, ಅದಕ್ಕೊಂದು ಜಸ್ಟ್ ಸೊಲ್ಯೂಷನ್ ಅಷ್ಟೇ. ಸೊ ಹಂಗಂತ ಇವಾಗ ಅಲ್ಲಿ ನನ್ನ ನಾವು ಬೆಡ್ಡಲ್ಲಿ ಏನಿದ್ವಲ್ಲ, ಅಲ್ಲಿ ಪಕ್ಕದಲ್ಲಿ ಒಬ್ಬ ಹುಡುಗಂಗೆ ಹೈ ಫೀವರ್ ಬಂದು ಎರಡು ಕಿಡ್ನಿ ಫೇಲ್ ಆಗಿಬಿಡ್ತು. ಆ ಹುಡುಗನ ನೋಡಿ ತುಂಬ ಅಂದರೆ ತುಂಬ ಬೇಜಾರಾಯ್ತು ಗೊತ್ತಾ. ನಾವು ಹಾಸ್ಪಿಟ್ಲಿಂದ ಮನೆಗೆ ಬಂದರೂ ಕೂಡ ಆ ಒಂದು ವಿಚಾರನ ಮರೆಯೋಕ್ಕಾಗಲೇ ಇಲ್ಲ. ಜಯಂತ್ ಆಗಿರ್ಬೋದು, ನಾನಾಗಿರ್ಬೋದು, ಹೆಂಗಾಯ್ತಲ್ಲ ಹೆಂಗಾಯ್ತಲ್ಲ, ಆ ಒಬ್ಬನೇ ಹುಡುಗ ಅಲ್ಲ ಅವನು ಅಂತ ಹೇಳಿ ಹಂಗೆ ಬೇರೆಯವ್ರಿಗೆ ನಾವು ಚಿಂತೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬೆಟರ್ ದೇವ್ರು ನಮ್ಮನ್ನು ಆರೋಗ್ಯವಾಗಿ ವಾಪಸ್ ಕಳಿಸ್ದ್ನಲ್ಲ ಅಂತ ಹೇಳಿ. ಹಾಗಂತ ಇವಾಗ ಆ ಹುಡುಗಂಗೆ ಕಿಡ್ನಿ ಫೇಲ್ ಆಯಿತು ಅಂತಂದರೆ ಅವ್ರ ಅಪ್ಪ ಅಮ್ಮ ಕಾರಣ ಆಗ್ತಾರಾ? ಅವರು ಮೇ ಬಿ ನಂತರ ದುಡಿಯೋಕೆ ಹೋಗಿರ್ತಾರ, ಮನೇಲೇ ಇರ್ಬೋದಲ್ವ? ಸೊ ಹಿಂಗೆ ಇದು ಆರೋಗ್ಯ, ಆರೋಗ್ಯಕ್ಕೆ ಯಾರು ಏನು ಕಾರಣ ಕೊಡೋದಕ್ಕೂ ಆಗಲ್ಲ. ಸದ್ಯ ನನ್ನ ಮಗಳಿಗೆ ಏನೋ ಒಂದು ಡಿಫಿಷಿಯನ್ಸಿ ಆಯಿತು, ಪಾಪ ಕೆಲವೊಂದಷ್ಟು ನೆಗ್ಲಿಜೆನ್ಸಿ ಆಯಿತು. ಯಾಕಂದರೆ ಔಷಧಿ ಕೊಡಿಸ್ಬೇಕಿತ್ತು ಮುಂಚೆನೇ ಜಂತಿಂದ, ಅದೊಂದು ಕೊಟ್ಬಿಟ್ಟಿದ್ರೆ ಅವಳು ಆರಾಮ್ಸೆ ರಿಕವರ್ ಆಗಿಬಿಡ್ತಿದ್ಲು. ಅದೊಂದು ಕಾರಣನ. ಇನ್ನು ಹಾಲು ನಾನು ಸಡನ್ನಾಗಿ ಬಿಡಿಸ್ಬಿಟ್ಟೆ, ಇನ್ನು ಸ್ಕೂಲಿಗೆ ಹೋಗ್ತಾಳಪ್ಪ ಬೇಡ ಅಂತ ಹೇಳಿ, ಅದು ಒಂದು ರೀಸನ್ ಆಗಿರ್ಬೋದು ಅಷ್ಟೇ. ಓಕೆ, ಇವಾಗ ಆಯ್ತಲ್ಲ. ಹಾಗೆ ಇನ್ನು ನೆಕ್ಸ್ಟ್ ನೋಡ್ಕೊಳ್ಳೋದಷ್ಟೇ ಕೆಲಸ ಇರುತ್ತೆ, ಆ್ಯಂಡ್ ಅದನ್ನು ನಾನು ಪ್ರಾಂಪ್ಟಾಗಿ ಮಾಡ್ತೀನಿ, ಅದು ಒಂದು ಪ್ರಾಮಿಸ್. ಹಾಗೆ ಇನ್ನು ಅಲ್ಲಿ ಬ್ಲೆಡ್ ಹಾಕಿಸ್ಬೇಕು, ನೀನು ಸುಮ್ಮನೆ ಇಲ್ಲಿದ್ದು ಟೈಮ್ ವೇಸ್ಟ್ ಮಾಡಬೇಡ ಹೋಗು ಅನ್ನೋದಕ್ಕೆ ಮಕ್ಕಳನ್ನ ಕರ್ಕೊಂಡು ನಾನು ಅಮ್ಮ ವಾಪಸ್ ಮನೆಗೆ ಬಂದು ಮಿಂಚುನ ಅಲ್ಲಿ ಮಲಗಿಸಿ ನಮ್ಮ ಮನೆಗೆ ಇಲ್ಲಿ ಬಂದು ನಾನಿವಾಗ ಅವಳಿಗೆ ಅಡುಗೆ ಮಾಡ್ಕೊತಾ ಇದ್ದೀನಿ. ಅಟ್ಲೀಸ್ಟ್ ಕಿಚಡಿ ಆದರೆ ತಿಂತಾಳೆ ಫ್ರೆಂಡ್ಸ್ ಅವಳು ಹೊಟ್ಟೆ ತುಂಬ. ಸೊ ತುಂಬ ಸಿಂಪಲಾಗಿ ಆಮೇಲೆ ಟೇಸ್ಟಿಯಾಗಿ ಕಿಚಡಿ ಹೆಂಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಥರ ನಾನು ಯಾವಾಗಲೂ ಮಾಡ್ಕೊಡ್ತೀನಿ ಅವಳಿಗೆ. ಹಾಗಾಗಿನೇ ಅವಳು ರಕ್ತ ಕಡಿಮೆ ಇದ್ರೂ ಕೂಡ ಒಂದು ದಿನನೂ ಅವಳು ಡಲ್ಲಾಗಿರೋ ಥರದ್ದಾಗಿರ್ಬೋದು, ಮತ್ತು ಏನು ಕಡಿಮೆ ಆಗದಿರೋ ರೀತಿ ಆಗಿರ್ಬೋದು, ಮೇಂಟೈನ್ ಆಯಿತು. ಯಾವಾಗ ಜ್ವರ ಕಂಟಿನ್ಯೂಸ್ ಆಯಿತು ಆವಾಗ ಆಟೋಮೆಟಿಕಲಿ ನಿಮ್ಗೆ ಗೊತ್ತಲ್ವಾ, ಮಕ್ಕಳಿಗೆ I fever ಬಂತು ಅಂತಂದರೆ ರಕ್ತ ಹೀರುತ್ತೆ ಅಂತ ಹೇಳ್ತಾರೆ, ರಕ್ತ ಒಣಗುತ್ತೆ ಅಂತ ಹೇಳ್ತಾರೆ. ಸೊ ಆ ಥರ ಆಗಿ ಇದು ಕಡಿಮೆ ಆಗಿದೆ ಅಷ್ಟೇ.
ಈವನ್
ನಾನು ಇವಾಗ ಬಂದಿದ್ದು ಕೂಡ ಅಡುಗೆ ಎಲ್ಲ ಮಾಡಿಟ್ಟು ಆ ಟೈಮಲ್ಲಿ ನಾನು ಮತ್ತೆ ಫ್ರೆಶ್ ಅಪ್ ಆಗಿ ಬೇಗ ಬೇಗ ಸ್ನಾನ ಮುಗಿಸಿ ರೆಡಿಯಾಗಿ ಹೋಗಬೇಕು ಅಂತಲೇ ಮನೆಗೆ ಬಂದೆ. ಅಮ್ಮನ ಮನೇಲಿ ಸರಿ ಆಗಲಿಲ್ಲ, ಯಾಕಂದರೆ ನಾನು ನನಗೆ ಅಲ್ಲಿ ಬಟ್ಟೆ ಏನಿರಲಿಲ್ಲ. ಸೊ ಅವ್ರನ್ನ ಅಲ್ಲಿ ಮಿಂಚುನ ಮಲಗಿಸಿ ಚಿಟ್ಟಿನಲ್ಲೇ ಬಿಟ್ಟು ಅಮ್ಮನೂ ಕೂಡ ಸುಧಾರಿಸ್ಕೊಳಮ್ಮ, ಮತ್ತೆ ಮಲ್ಕೊಂಡಿದ್ದು ಸ್ವಲ್ಪ ಹೊತ್ತು ಆಮೇಲೆ ನೀನು ಊಟ ಕೆಲಸ ಎಲ್ಲ ಮಾಡ್ಕೊ ಅಂತ ಹೇಳಿ ನಮ್ಮ ಮನೆಗೆ ಇಲ್ಲಿ ಬಂದು ಎಲ್ಲ ಪೂರ್ತಿ ಓಡಾಡಿದ್ದು ನಾನು ಆಟೋದಲ್ಲೇ ಫ್ರೆಂಡ್ಸ್. ಹಬ್ಬ ನಡೆದು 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 ಕಾಲೆಲ್ಲ ಭಯಂಕರ ಪೇನ್ಸ್ ಆಗಿಬಿಟ್ಟಿತ್ತು. ಈ ಟೈಮಲ್ಲಿ ಒಂದು ಅನ್ನಿಸ್ತು, ನನ್ನ ತಮ್ಮ ಇರಬೇಕಿತ್ತು ಅಂತ ಹೇಳಿ. ಅವನಿದ್ರೆ ಇಷ್ಟೊತ್ತು ನಮ್ಗೆ ಈ ಪರಿಸ್ಥಿತಿ ಬರ್ತಾನೆ ಇರ್ತಿರ್ಲಿಲ್ಲ. ಯಾಕಂದರೆ ಬಾರೋ ರುದ್ರ ಅಂದಿದ ತಕ್ಷಣ ಬಂದ್ಬಿಡ್ತಿದ್ದ, ಅಥವಾ ರಾತ್ರಿ ಎರಡು ಗಂಟೆಗೆ ಫೋನ್ ಮಾಡಿ ಹಿಂಗೆ ಪ್ರಾಬ್ಲಮ್ ಆಗಿದೆ ಬಾ ಹೋಗೋಣ ಅಂತಂದ್ರೂ ಇರ್ತಿದ್ದ. ಏನೋ ಇಷ್ಟೆಲ್ಲ ಓಡಾಡ್ತಿದ್ದೀನಿ, ಒಬ್ಬಳೇ ಓಡಾಡ್ತಿದ್ದೀನಿ, ಒಂಟಿ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಆವಾಗ ಅನ್ನಿಸ್ತು ನನ್ನ ತಮ್ಮ ಇರಬೇಕಿತ್ತು ಅಟ್ಲೀಸ್ಟ್, ಅವನಿದ್ದಿದ್ರೆ ಬೈತಿದ್ದೆ ನಾನು, ಏಯ್ ಎದ್ಬಾರ ನಿನ್ನ ಹೋಗೋಣ ಅಂತ ಹೇಳಿ. ಹಾಗೆ ಬೈಸ್ಕೊಂಡಾದ್ರೂ ಪರವಾಗಿಲ್ಲ, ಅವನ್ನ ಎಳ್ಕೊಂಡು ಓಡಾಡ್ತಿದ್ವಿ ಹೊರ್ತು, ಅಂದರೆ ಅವ್ನು ಬರಲ್ಲ ಅನ್ನೋ ಅಂತ ಇದು ಅಲ್ಲ. ನಾನು ಏನು ಕೇಳಿದೆ ಅಂತಂದರೆ, ನಮ್ಮವರಾದರೆ ನಾವು ಬೈದು ಕೂಡ ನಮ್ಮ ಜೊತೆ ಇಟ್ಕೋಬೋದು, ಬೇರೆ ಯಾರನ್ನೂ ಹಂಗೆ ಮಾಡೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಹೇಳಿದೆ ಅಷ್ಟೇ. ನಿಜ ಅಲ್ವಾ, ಒಬ್ರನ್ನ ಮಿಸ್ ಮಾಡ್ಕೊಂಡ್ರೆ, ಒಬ್ಬರು ನಮ್ಮ ಲೈಫಿಂದ ಲೆಸ್ ಆದರೆ ಎಂಥ ಲಾಸ್ ಆಗುತ್ತೆ ಅಂತೇಳಿ ಅಪ್ಪ ಈ ನೋವನ್ನು ತಡ್ಕೊಳಕ್ಕಾಗಲ್ಲ ಫ್ರೆಂಡ್ಸ್ ಸಮ್ಟೈಮ್ಸ್ ನೆನೆಸ್ಕೊಂಡ್ರೆ. ಇನ್ನು ಮಿಟ್ಟುಗೋಸ್ಕರ ಪ್ರಿಪೇರ್ ಮಾಡೋದಾಗಿರ್ಬೋದು, ಚಿಟ್ಟಿಗೋಸ್ಕರ ಆಗಿರ್ಬೋದು, ಮಿಂಚುಗೋಸ್ಕರ ಆಗಿರ್ಬೋದು, ಮೂರು ಜನಕ್ಕೂ ಕೂಡ ನನಗೆ ಎಲ್ಲೋ ಒಂದು ಕಡೆ ಒಂದು ಗ್ರಿಪ್ ಸಿಕ್ಕಂಗಾಯಿತು. Because doctor ಸ್ವಲ್ಪ ನನ್ನ ಜೊತೆ ಕುತ್ಕೊಂಡು ಒಂದು ಡಯಟ್ ಚಾರ್ಟ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು. ನಾನು ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ಅವ್ರಿಗೆ. ಒಂದು ಕನ್ಫ್ಯೂಷನ್ ಇತ್ತು ನನಗೆ, ಈ ಥರದೊಂದು ಡಯಟ್ ಚಾರ್ಟ್ ಬೇಕು ಅಂತೇಳಿ ಎಲ್ಲೋ ಮೈಂಡಲ್ಲಿತ್ತು, ಅದನ್ನು ಅವ್ರು ಫುಲ್ಫಿಲ್ ಮಾಡಿದ್ರು. ನವೀನ್ ಸರ್ ಅವರು ಹೇಳೋಗಿದ್ರು ಡಯಟ್ ಚಾರ್ಟ್ ಕೊಡಿ ಇವ್ರಿಗೆ ಅಂತೇಳಿ. ಸೊ ನಾನು ಅದನ್ನು ಇಂಡಿವಿಜುವಲ್ ಆಗಿ ಸ್ವಲ್ಪ ಇನ್ನೂ ಸ್ವಲ್ಪ ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕು. ಅದನ್ನು ಕಲೆಕ್ಟ್ ಮಾಡಿ ನನಗೆ ಯಾವ ಥರ ಸೆಟ್ ಆಗುತ್ತೆ ಆ್ಯಂಡ್ ನನ್ನ ಮಕ್ಳಿಗೆ ಏನು ಬೇಕು ಅಂತ ಹೇಳಿ ಒಂದು ಚೆನ್ನಾಗಿರೋ ಚಾರ್ಟ್ ರೆಡಿ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ಅದನ್ನು ಇಂಡಿವಿಜುವಲಿ ನನ್ನ ಜೊತೆ ಶೇರ್ ಮಾಡ್ತೀನಿ. ಡೆಫಿನೆಟ್ಲಿ ನಿಮಗೆ ಎಷ್ಟೋ ಜನಕ್ಕೆ ಅದು ಏನಾಗುತ್ತೆ ಹೆಲ್ಪ್ ಆಗುತ್ತೆ. Because ಇವಾಗ ಒಂದು ಡಾಕ್ಟರ್ ಸಜೆಷನ್ಸ್ ಕೂಡ ಇದೆ, ಪ್ಲಸ್ ಒಂದು ಇನ್ಫಾರ್ಮೇಷನ್ ಕೂಡ ಇದೆ. ಹಾಗಾಗಿ ಮೇ ಬಿ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ನಂತರ ಯಾರು ಮದರ್ಸ್ ಮಕ್ಕಳ ಬಗ್ಗೆ ಒಂದು ಫುಡ್ಡಿನ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡಿರ್ತೀರಿ ಅವ್ರಿಗೆ. ಇನ್ನು ಕಿಚಡಿ ತುಂಬ ಸಿಂಪಲಾಗಿ ತುಂಬ ಹೆಲ್ತಿಯಾಗಿ ಮಾಡ್ತಾ ಇದ್ದೀನಿ, ಟ್ರೈ ಮಾಡಿ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಇದನ್ನು ವಾರದಲ್ಲಿ ಏಳು ದಿನ ಕೂಡ ಮಾಡ್ಕೊಡ್ಬೋದು. ಏನೋ ಒಂದು ಲಂಚು ಅಥವಾ ಡಿನ್ನರು ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟು ಆರಾಮ್ಸೆ ಆಗುತ್ತೆ, ಹೆಲ್ತಿಯಾಗಿ ಕೂಡ ಇರುತ್ತೆ. ಪಾಲಕ್ ಸೊಪ್ಪು ಹಾಕಿದ್ದೀನಿ, ಬೆಳ್ಳುಳ್ಳಿನ ಸಣ್ಣಕ್ಕೆ ಚಚ್ಚಿಟ್ಕೊಂಡಿದ್ದೀನಿ, ಮತ್ತು ಈರುಳ್ಳಿ ಚೆನ್ನಾಗಿ ಸಣ್ಣಕ್ಕಾಗೋ ಥರ ಏನು ಇವಾಗ ಟೂಲ್ಸ್ ಯೂಸ್ ಮಾಡಿದ್ನಲ್ಲ, ಸೊ ಅದರಿಂದ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನು ಮತ್ತು ಟೊಮೊಟೊ ಕೂಡ ಅಷ್ಟೇ, ಹಸಿಮೆಣ್ಸಿನ್ಕಾಯಿ ಯಾವುದೂ ಆಗಿಲ್ಲ, ಒಂದು ಸ್ವಲ್ಪ ಪೆಪ್ಪರ್ ಪುಡಿ ಹಾಕಿದ್ದೀನಿ ಅಷ್ಟೇ ಇದಕ್ಕೆ. ಇನ್ನು ತುಪ್ಪ ಆ್ಯಡ್ ಮಾಡಿ ಜೀರಿಗೆ, ಸಾಸಿವೆ ಮತ್ತು ಉದ್ದಿನಬೇಳೆ, ಕರಿಬೇವು ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ ಅರ್ಧ ಲೋಟ ಅಕ್ಕಿ, ಕಾಲು ಲೋಟದಷ್ಟು ತೊಗರಿಬೇಳೆ ಹಾಕಿದ್ದೀನಿ. ಅದೆರಡನ್ನೂ ವಾಶ್ ಮಾಡಿಕೊಂಡು ನೀರು ಹಾಕ್ದಿರ ರುಬ್ಕೊಂಡಿದ್ದೀನಿ. ಅಂದರೆ ರವೆ ಆಗಬೇಕು, ಮತ್ತು ಅಕ್ಕಿ ಪ್ಲಸ್ ಬೇಳೆ ಎರಡೂ ಸೇರಿ ರವೆ ಆಗಬೇಕು. ಆ ಥರದೊಂದು ಮಿಕ್ಸ್ಚರ್ನ ರೆಡಿ ಮಾಡಿಕೊಂಡು ಇವಾಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಮತ್ತು ಉಪ್ಪು ಅದೆಲ್ಲ ಹಾಕಿ ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡ್ಬಿಟ್ರೆ ಸಖತ್ತಾಗಿರೋ ಕಿಚಡಿ ರೆಡಿ ಆಗುತ್ತೆ. ಒಂದು ಸ್ವಲ್ಪ ನೀರು ಮುಂದೆ ಮಾಡಬೇಕು, ಉಪ್ಪು ಖಾರ ನೋಡಿಕೊಂಡು. ಖಾರ ಅಂದರೆ ಮೆಣಸಿನ ಪುಡಿ ಅಲ್ಲ, ಅವಳಿಗೆ ಎಷ್ಟಾಗುತ್ತೋ ಅಷ್ಟು ಖಾರ ಓಕೆನಾ ಅಂತ ಹೇಳಿ ನೋಡಿಕೊಂಡು ವಿಷಲ್ಗೆ ಕೂಗಿಸ್ಕೊತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತುಪ್ಪದಿಂದನೇ ಮಾಡ್ತಾ ಇರೋದು, ಎಣ್ಣೆ ಮಿಕ್ಸ್ ಮಾಡಿಲ್ಲ. ಟೋಟಲ್ ಓವರ್ ಆಲ್ ಆಗಿ ಇಡೀ ದಿನದಲ್ಲಿ ಅವಳ ಬಾಡಿಗೆ, ಮೀನ್ಸ್ ಒಬ್ಬ ಪಾಪು ಬಾಡಿಗೆ ಆಫ್ಟರ್ ಒನ್ ಇಯರ್ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹೋಗಬೇಕಂತೆ. ಸೊ ಹಾಗಾಗಿ ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ನೆಕ್ಸ್ಟ್ ಡಯಟ್ ಚಾರ್ಟಲ್ಲಿ ಅದ್ರ ಬಗ್ಗೆ ಫುಲ್ ಹೇಳ್ತೀನಿ ಫ್ರೆಂಡ್ಸ್, ಇವಾಗ ಬೇಡ. ಇನ್ನು ಯಾವುದಾದ್ರೂ ಒಂದು ಹಣ್ಣು ತೊಗೊಂಡೋಗೋಣ ಅಂತ ಅಂದ್ಕೊಂಡೆ. ಪಪಾಯ ಬೆಸ್ಟ್ ಈ ಟೈಮಲ್ಲಿ, ರಕ್ತ ರಕ್ತದ ಹಣ್ಣು ಅಂತಾರಲ್ಲ ಇದನ್ನು, ಹಾಗಾಗಿ ಪಪಾಯ ತೊಗೊಂಡೋಗ್ತೀನಿ. ಮತ್ತು ಇನ್ನು ಅವಳು ಪಪಾಯ ಆದರೆ ತಿಂತಾಳೆ, ಹಾಗಾಗಿ ಮೇನಾಗಿ ಅವಳ ಚಾಯ್ಸ್ ಕೂಡ ನೋಡಬೇಕಲ್ಲ, ಹಾಗಾಗಿ ಪಪಾಯ ಹಣ್ಣು ಸಣ್ಣದಾಗಿ ಹೆಚ್ಕೊಂಡು ಒಂದು ಬಾಕ್ಸಲ್ಲಿ ಅವಳಿಗೋಸ್ಕರ ಸಪ್ರೇಟ್, ಇನ್ನೊಂದು ಬಾಕ್ಸಲ್ಲಿ ನಮಗೋಸ್ಕರ ಸಪ್ರೇಟ್, ಇನ್ನು ನನಗಿಲ್ಲಿ ತಿನ್ನೋದಕ್ಕೆ ಸಪ್ರೇಟ್. ಯಾಕಂದ್ರೆ ನಾನೇನು ಊಟ ಮಾಡಿರಲಿಲ್ಲ ಫ್ರೆಂಡ್ಸ್ ಇವತ್ತು. ಎಷ್ಟು ಬೇಗ ಬೇಗ ಮಾಡ್ಕೊತಾ ಇದ್ದೀನಿ, ನನ್ನ ಮೈಂಡೆಲ್ಲ ಹೆಂಗೆ ಓಡ್ತಾ ಇತ್ತು ಗೊತ್ತಾ, ಏನು ಮಾಡ್ಬೇಕು ಏನು ಮಾಡ್ಬೇಕು ಏನು ಮಾಡಬೇಕು, ಬೇಗ ಬೇಗ ಮಾಡ್ಕೊಂಡು ಹೋಗ್ಬೇಕು, ಜಯಂತ್ ಅಲ್ಲಿ ಒಬ್ಬರೇ ಇದ್ದಾರೆ, ಬ್ರೆಡ್ ಬೇರೆ ಹಾಕ್ಸ್ಬಿಟ್ಟಿದ್ದಾರೆ, ಅಲ್ಲಿ ಅವಳೆಲ್ಲ ಅಳ್ತಾಳೋ, ಎಲ್ಲಿ ಅಮ್ಮ ಬೇಕು ಅಂತ ಕೇಳ್ತಾಳೋ, ಅಬ್ಬಾ ಮೈಂಡ್ ಅಂತೂ ಆ ಸಿಚುವೇಶನ್ ನೆನೆಸ್ಕೊಂಡ್ರೆ ಇನ್ನೂ ಒಂಥರ ಅನಿಸ್ತಿರುತ್ತೆ, ಮನಸ್ಸು ಫುಲ್ ಓಡ್ತಾ ಇರುತ್ತೆ, ಕಂಟ್ರೋಲ್ಗೆ ಸಿಗಲ್ಲ. ಹಾಗೆ ಏನೋ ಮಾಡ್ಬೇಕಂತ ಅನ್ಕೊಂಡಲ್ಲ, ಏನೋ ಆಯ್ತಲ್ಲ ಅಂತ ಹೇಳಿ ಇದ್ರ ನಡುವೆ ಎಷ್ಟು ಮರ್ತಿದ್ದೀನಿ ಅಂತಂದರೆ ಕೆಲವೊಂದು ವಿಚಾರಗಳನ್ನ. ಹಾಗೆ ಫ್ರೆಂಡ್ಸ್, ಅದು ಬಾ ಮೈಂಡ್ ಅನ್ನೋದು ಒಂಥರ ಅನ್ಕಂಟ್ರೋಲಬಲ್ ಆಗಿಬಿಟ್ಟಿತ್ತು ನನಗೆ. ಏನೇನೋ ಮರ್ತು ಬಿಡ್ತಿದ್ದೆ, ಅಲ್ಲೇನೋ ಇರ್ತಿದ್ದೆ ಈ ಕಡೆ ಮರ್ತು ಬಿಡ್ತಿದ್ದೆ, ಈ ಕಡೆ ಏನೋ ಇರ್ತಿದ್ದೆ ಆ ಕಡೆ ಮರ್ತು ಬಿಡ್ತಿದ್ದೆ. ಸೊ ಹಂಗೆ ಸುಮಾರು ಸರಿ ಆಯಿತು. ಮತ್ತು ಆಮೇಲೆ ಒಂದು ಐದು ನಿಮಿಷ ಕೂತ್ಕೊಂಡು ಮೈಂಡ್ಗೆ ರಿಲ್ಯಾಕ್ಸ್ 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 ಅಂದ್ಕೊಂಡು ಆಮೇಲೆ ಸ್ವಲ್ಪ ಕೂಲ್ ಆಗ್ತಿದ್ದೆ, ಹಾಗಾಯಿತು. ಆ್ಯಂಡ್ ಈ ಪೀರಿಯಡ್ ಆಫ್ ಟೈಮಲ್ಲಿ ನಾನು ಫುಲ್ ಸುಸ್ತಾಗ್ಬಿಟ್ಟೆ, ಜಯಂತ್ ಅಂದ್ರೆ ಸಕ್ಕ ಸುಸ್ತಾಗ್ಬಿಟ್ರು. ಅವಳದು ಎ ಟು ಝೆಡ್ ಕೆಲಸಗಳು ಅವರೇ ಮಾಡ್ಕೊತ, ಮೇಲೆ ಕೆಳಗೆ ಓಡಾಡ್ಕೊತ, ಮತ್ತು ಕೆಳಗಡೆ ಏನಾದರೂ ನೀರು ಬೇಕಂತಂದ್ರೂ ಬಂದು ತೊಗೊಳೋದು, ಮೆಡಿಸಿನ್ಸ್ ಬೇಕಂದ್ರೂ ತೊಗೊಳೋದು, ಅವಳನ್ನ ಸುಧಾರಿಸೋದು. ಅಲ್ಲಿರೋ ಆಂಟಿ ಅವರೆಲ್ಲ ಹೇಳ್ತಾಯಿದ್ರು, ನಿನ್ನ ಗಂಡ ತುಂಬ ಚೆನ್ನಾಗಿ ನೋಡ್ಕೊಂಡಮ್ಮ ನಿನ್ನ ಮಗಳನ್ನ ಅಂತೇಳಿ. ಸೊ ನಾವು ಯಾಕೆ ಅವ್ರ ಅಮ್ಮ ಇಲ್ಲ ಅಂತ ಅನ್ಕೊತಿದ್ವಿ, ನಿನಗೆ ಚಿಕ್ಕ ಪಾಪು ಇದೆ ಅಂತ ಗೊತ್ತಿರಲಿಲ್ಲ, ಬಟ್ ನಿನ್ನ ನಿನ್ನ ಗಂಡ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಅಂತೇಳಿ. ಸೊ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ಹೌದಾ ಆಂಟಿ, ಅವ್ರು ಹಂಗೆ ನೋಡ್ಕೊಳ್ಳೋದಕ್ಕೆ ನಾನು ಇಷ್ಟು ಆರಾಮಾಗಿ ಓಡಾಡಿಕೊಂಡು ಹೋಗಿ ನನ್ನ ಮಗಳಿಗೆ ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಂಬರೋದಕ್ಕಾಯಿತು, ಇಲ್ಲಾಂದರೆ ಬ್ಯಾಲೆನ್ಸ್ ಮಾಡೋದಾಗ್ತಿರ್ಲಿಲ್ಲ ಅಂತ ಹೇಳಿ ಹೇಳ್ತಿದ್ದೆ. ಸೊ ಹಂಗೆ ಜನನೇ ನೋಡಿ ಗುರ್ತಿಡ್ಬಿಡ್ತಾರೆ ಜಯಂತ್ಗೆ, ಸೊ ಅವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಫ್ರೆಂಡ್ಸ್ ನೋಡ್ತಿದ್ದೀರಲ್ಲ ಕಿಚಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಇನ್ನು ನಾವೇನು ಮನೆಗೆ ವಾಪಸ್ ಬರಲ್ಲಲ್ಲ, ಅಲ್ಲೇ ಇರ್ತೀವಿ ಅಂತ ಹೇಳಿ ಮತ್ತೆ ಏನು ಪಾತ್ರೆಯಲ್ಲಿ ಯಾವುದು ಉಳಿಸ್ದಿರ ಫುಲ್ ಕಟ್ಕೊಂಡೆ. ಇದ್ರೆ ಇರುತ್ತೆ, ಒಂದು ಹೆಜ್ಜೆ ಜಾಸ್ತಿ ಅವರೇ ಮಕ್ಕಳೇ ಊಟ ಮಾಡ್ತಾರೆ, ಮತ್ತೆ ಬರೋದಕ್ಕಾಗುತ್ತೋ ಇಲ್ಲೋ, ರಾತ್ರಿ ಹೆಂಗೂ ಬರಲ್ಲ, ಇದು ಈವ್ನಿಂಗ್ ಆಗಿದೆ ಅಲ್ಲ ಫ್ರೆಂಡ್ಸ್ ಆಲ್ರೆಡಿ. ಸೊ ರಾತ್ರಿ ಬರೋದಕ್ಕಾಗಲ್ಲ, ಅವಳಿಗೆ ಎರಡು ಹೊತ್ತು ಊಟ ಮಾಡಿಸ್ಬೇಕು ಅಂತೇಳಿ. ಪರವಾಗಿಲ್ಲ, ಇದು ತೊಗೊಂಡೋಗಿದ್ದಕ್ಕೆ ತುಂಬಾ ಹೆಲ್ಪ್ ಆಯಿತು. ಮತ್ತು ಇನ್ನೊಂದು ಮೆಡಿಸಿನ್ಸು ಗ್ಲೂಕೋಸ್ ಎಲ್ಲ ಹಾಕಿರ್ತಾರಲ್ಲ ಮಕ್ಕಳಿಗೆ, ಅವ್ರಿಗೆ ಸ್ವಲ್ಪ ಹಸು ಹಸು ಜಾಸ್ತಿ ಅನಿಸುತ್ತೆ. ಅವ್ರು ಯಾವಾಗ ಏನು ಕೇಳ್ತಾರೋ ಅದನ್ನು ನಾವು ಕೊಡಬೇಕಾಗುತ್ತೆ. ಹಾಗಾಗಿ ಸೇಫ್ಟಿಗೆ ಒಂದು ಸ್ವಲ್ಪ ಒಂದು ಬಾಕ್ಸ್ ಜಾಸ್ತಿನೇ ಇರಲಿ ಅಂತ ಅಂದ್ಕೊಂಡೆ. ಅವಳಿಗೋಸ್ಕರ ಹೆಚ್ಚಿರೋ ಅಂಥದ್ದು ಫ್ರೂಟ್ಸ್ ಎಲ್ಲ ನಾನು ಬೇರೆ ಬಾಕ್ಸ್ ಹಾಕಿ ಇಟ್ಕೊಂಡಿದ್ದೆ. ಇದು ತ್ರೀ ಬಾಕ್ಸ್ ಇದೆ ಅಂತೇಳಿ ಮತ್ತೆ ಅದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಕೆಳಗಡೆ ಎರಡು ಕಿಚಡಿ ಕಿಚಡಿ ಬಾಕ್ಸು, ಮೇಲ್ಗಡೆ ಒಂದು ಹಣ್ಣಿನ ಬಾಕ್ಸ್ ಕ್ಲೋಸ್ ಮಾಡ್ಕೊಂಡಿದ್ದಕ್ಕೆ ಇದೊಂದು ಬಾಕ್ಸ್ ಫುಲ್ ಫಿಲ್ ಆಯಿತು. ಇನ್ನು ಬ್ಯಾಗೆಲ್ಲ ರೆಡಿ ಆಯಿತು, ಬಾಕ್ಸಸ್ ಎಲ್ಲ ಇಟ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ಅದನ್ನು ನಾನು ಮುಟ್ಟೋದಕ್ಕೆ ಹೋಗಿಲ್ಲ, ಚಾರ್ಜಿಗೆ ಹಾಕಿ ಬಿಟ್ಬಿಟ್ಟಿದೆ. ಇನ್ನು ಲಾಸ್ಟಿಗೆ ಹೋಗುವಾಗ ಅದನ್ನು ಆನ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿದ್ದಾಯಿತು. ಬೇಗ ಬೇಗ ಡ್ರೆಸ್ ಚೇಂಜ್ ಮಾಡಿ ಮುಖಕ್ಕೆ ಪೌಡರ್ ಬಿಟ್ಟರೆ ಬೇರೇನೂ ಹಚ್ಚಿಲ್ಲ. ಅಂದರೆ ತ್ರೀ ಟು ಫೋರ್ ಡೇಸ್ ಹಾಗೆ ನಾನು, ನನಗೆ ಅಷ್ಟು ಬರಲ್ಲ ಇಂಟ್ರೆಸ್ಟ್, ಮೈಂಡ್ಸೆಟ್ ಎಲ್ಲೋ ಇದ್ದಾಗ ಏನೋ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಜಯಂತ್ ಬೈತಿರ್ತಾರೆ, ಅಟ್ಲೀಸ್ಟ್ ಪೌಡರ್ ಆದರೂ ಹಚ್ಕೊಂಬರೋಕ್ಕಾಗಲ್ಲ ನಿನಗೆ, ಕುಂಕುಮ ಆದರೂ ಇಟ್ಕೊಂಡು ಬರೋಕ್ಕಾಗಲ್ಲ ಅಂತೇಳಿ. ಹಂಗಾಗಿ ಈ ಥರ ಪೌಡ್ರ್ ಹಚ್ಕೊಂಡು ಒಂದು ಸ್ವಲ್ಪ ಕಣೆಗೇನೋ ಇಟ್ಕೊಂಡು ಹೊರಟಿದ್ದೀನಿ ಇವಾಗ. ಮತ್ತೆ ಇಲ್ಲಿಂದ ನಾನು ಅಲ್ಲಿವರೆಗೂ ನಡ್ಕೊಂಡು ಹೋಗಿ ಆಟೋ ಇಟ್ಕೊಂಡು ಹೋಗೋದ್ರೊಳಗೆ ಫುಲ್ ಸುಸ್ತು. ಒಂದು ಸ್ವಲ್ಪ ನಡ್ಕೊಂಡು ಹೋಗುವಾಗ ತುಂಬ ಬೇಜಾರಾಗ್ತಿತ್ತು. ಅಟ್ಲೀಸ್ಟ್ ನಾನಾದರೂ ಗಾಡಿ ತೊಗೊಳ್ಳೋಣವಾ ಬೇಡ ಅಂತೇಳಿ. ಗಾಡಿ ತೊಗೊಳ್ಳೋ ಅಂಥದ್ದು ಕೂಡ ಇನ್ನೂ ಅಷ್ಟು ಮೈಂಡಿಗೆ ಬಂದಿಲ್ಲ, ಬೇಡ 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 ಅನ್ಕೊತಾ ಇದ್ದೀನಿ. ಹಾಗೆ ಇನ್ನು ಹೋಗಿದ ತಕ್ಷಣ ಜಯಂತ್ಗೆ ಫುಲ್ ಹಸುವಾಗ್ಬಿಟ್ಟಿತ್ತು. ನನಗೆ ಹಸುವಾಗ್ತಿದೆ ಹಸುವಾಗ್ತಿದೆ ಅಂದರು. ಸರಿ ನಿನಗೋಸ್ಕರನೂ ಹಣ್ಣು ತಂದಿದ್ದೀನಿ ತಗೋ ಅಂತ ಹೇಳಿ ಕೊಟ್ಟಿದ್ದೀನಿ. ಅವ್ರನ್ನ ಶೂಟ್ ಮಾಡಬೇಡ ನೀನು, ನನಗೆ ದೃಷ್ಟಿ ಆಗುತ್ತೆ ಅಂತ ಹೇಳಿ ಕಾಮಿಡಿ ಮಾಡ್ತಿದ್ರು. ಅದನ್ನ ಶೂಟ್ ಮಾಡಿ ಕಾಡಿಸ್ತಾ ಇದ್ದೆ. ಇನ್ನು ಮಿಟ್ಟುಗೆ ಬ್ಲೆಡ್ ಹಾಕಿದ್ರು. ಸೊ ಮಲ್ಕೊಂಡ್ಬಿಟ್ಟಿದ್ದಾಳೆ ಅವಳು, ನಿದ್ದೆಗೆ ಹತ್ತು ಹತ್ತು ಮಲ್ಕೊಂಡಿದ್ದಾಳೆ ಅಂತಂದ್ರು. ಹಾಗಾಗಿ ಅವಳು ಅವಳನ್ನೇನು ಎಬ್ಸಕ್ಕೆ ಹೋಗ್ಲಿಲ್ಲ. ಅವಳು ಎದ್ದೇಳೋವರೆಗೂ ನೋಡೋಣ, ಇಲ್ಲೇ ವೇಟ್ ಮಾಡೋಣ ಅಂತ ಅಂದ್ಕೊಂಡು ಅಲ್ಲೇ ಬೆಡ್ ಮೇಲೇ ಮಲ್ಕೊತಿದ್ದೆ ನಾನು. ಫುಲ್ ನಿದ್ದೆ ನಿದ್ದೆ ಅನ್ನಿಸ್ತಾ ಇತ್ತು ನನಗೂ ಕೂಡ. ಇನ್ನು ಊಟ ಮಾಡಿರಲಿಲ್ಲ ಫ್ರೆಂಡ್ಸ್ ನಾವು. ನಾನು ಕೂಡ ಕಡಿಮೆ ಊಟ ಮಾಡಿದ್ದೆಲ್ಲ ಅಮ್ಮನ ಮನೇಲಿ, ಹಾಗಾಗಿ ಹಸುವಾಗ್ತಾ ಇತ್ತು. ಹಣ್ಣು ತಿನ್ಕೊಂತ ಕೂತಿದ್ದೀವಿ ಜಯನ್ ಜೊತೆ ಮಾತಾಡ್ಕೊಂತ. ಅವ್ರಂತೂ ಅಸಲು ಊಟಕ್ಕೆ ಹೋಗಿರ್ಲಿಲ್ಲ. ನಾನು ಬರೋದು ಆಲ್ರೆಡಿ ಫೋರ್ ಫೋರ್ ತರ್ಟಿ ಆಗಿತ್ತು. ಹಾಗಾಗಿ ನಾನು ಹೋಗ್ತೀನಿ, ಹೋಗಿ ಊಟ ಮಾಡಿಕೊಂಡು ನಿನಗೆ ಊಟಕ್ಕೆ ಏನಾದ್ರು ತರ್ತೀನಿ, ಏನು ಬೇಕು ಹೇಳು ಅಂತ ಹೇಳಿದರು. ಸೊ ಏನಾದರೂ ರೈಸ್ ತೊಗೊಂಬ ಸಾಕು ಅಂತ ಹೇಳಿದ್ವಿ ಫ್ರೆಂಡ್ಸ್. ಹಾಗಾಗಿ ಅವರು ಹೊರಗಡೆ ಹೋದರು. ನಾನು ಇಲ್ಲೇ ಕುತ್ಕೊಂಡು ನಮ್ಮ ಮಿಂಚು ಮಿಟ್ಟುಗೋಸ್ಕರ ವೇಟ್ ಮಾಡ್ತಾ ಇದ್ದೆ, ಯಾವಾಗ ಎದ್ದೇಳ್ತಾಳೆ ಅಂತ ಹೇಳಿ. ಸೊ ಎದ್ದಾಯಿತು. ಎದ್ದದಾದಮೇಲೆ ಸ್ವಲ್ಪ ಅಳ್ತಾ ಇದ್ಲು. ಅವಳನ್ನ ಸುಧಾರಿಸ್ಕೊಂಡು ಏನಾಗಲ್ಲಮ್ಮ ಹಾಗೆ ಹಿಂಗೆ ಅಂತ ಹೇಳಿ ಅಂತ ಹೇಳ್ತಾ ಇದ್ದೆ.
ಅಳ್ಬಾರ್ದು ಅಳ್ಬಾರ್ದು, ಮುಗೀತು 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 ಮುಗೀತು.
ಸೊ ಪಾಪ ಅವಳು ಅಳೋದು ನೋಡೋಕ್ಕಾಗ್ತಿರ್ಲಿಲ್ಲ.
ಮಿಂಚುದು ಮುಗೀತು, ಮಿಂಚುದು ಮುಗೀತು.
ನೋಡಿ ನೋಡಿ ಶೂಟ್ ಮಾಡ್ತೀನಿ ನೋಡು, ಆಯಿತು ಮುಗೀತು ನೋಡು ಅಂತ ಎಲ್ಲ ಹೇಳಿ ಮಾತಾಡ್ತಿದ್ದೆ.
ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ಹಾಯ್ ಬಾಯ್, ಹಾಯ್ ಹಾಯ್.
ಹಾಗಾಗಿ ಸ್ವಲ್ಪ ಡೈವರ್ಟ್ ಆಗ್ತಾಳೆ ಮೈಂಡು. ಜಯಂತ್ ಹೊರಗಡೆ ಹೋದಾಗ ಅಮ್ಮ ಫೋನ್ ಮಾಡಿ, ಮಿಂಚು ಸಖತ್ ಅಳ್ತಾ ಇದ್ದಾಳೆ, ಏನು ತಿಂತಾ ಇಲ್ಲ, ಏನು ಇದು ಮಾಡ್ತಿಲ್ಲ, ಬಂದು ಕರ್ಕೊಂಡು ಹೋಗ್ತೀರಾ ಅಂತಂದಿದ್ದಕ್ಕೆ ಜಯಂತ್ ಹೋಗಿ ಕರ್ಕೊಂಬಂದರು. ನೋಡಿ ನಮ್ಮ ಸಣ್ಣ ಮರಿ ಹೆಂಗಾಗ್ಬಿಟ್ಟಿದ್ದಾಳೆ, ಫುಲ್ ಡಲ್ ಆಗಿದ್ಲು ಗೊತ್ತಾ. ಹಂಗೆ ಅವರಪ್ಪ ಅಪ್ಪ ಅಪ್ಪನ ಹತ್ರ ಮುದುರ್ಕೊಂಡು ಕೂತ್ಕೊಂಡಿದ್ಲು. ಅವಳು ನಂಗೆ ನೋಡೋದಕ್ಕಾಗಲ್ಲಪ್ಪ ನಮ್ಮ ಕೈಲಿ. ಸೊ ಏನೋ ಆಗಿದೆ ಬಿಡು, ನಮ್ಮದು ಟೈಮ್ ಸರಿ ಇಲ್ಲ ಅಂತ ಅಂದ್ಕೊಂಡು ಎಲ್ಲದನ್ನು ನಗ್ತಾನೆ ಅಕ್ಸೆಪ್ಟ್ ಮಾಡ್ತಾ ಇದ್ವಿ. ಇನ್ನು ಅವರಪ್ಪ ಫುಲ್ ಅವಳನ್ನ ಆಟಾಡ್ಸೋದಕ್ಕೆ ಅಂತ ಕೂತ್ಕೊಂಡು ಆಟಾಡ್ತಿದ್ದಾರೆ. ಮಾತಾಡಿಸಿ ನಾವು ನಗಿಸ್ತಾ ಇದ್ವಿ, ನಗ್ತಾಳೇನೋ ಅಂತೇಳಿ. ಸ್ವಲ್ಪ ಹೊತ್ತು ನಗ್ಲೇ ಇಲ್ಲ ಫ್ರೆಂಡ್ಸ್. ಆಮೇಲೆ ಊಟನೂ ತುಂಬ ಕಡಿಮೆ ಮಾಡಿದ್ಲು. ಜಯಂತೆ ಅವಳಿಗೂ ಕೂಡ ಆಟ ಆಡ್ಕೊತ ಊಟ ಮಾಡಿಸಿದ್ರು.
ಏನು ಹಾಸ್ಪಿಟಲಲ್ಲಿ. ಜಯಂತ್ ನನಗೆ ಮನೆಗೆ ಹೋಗೋದಕ್ಕೆ ಹೇಳಿದ್ರು, ಬಟ್ ನಾನು ಮನೆಗೆ ಹೋಗಲ್ಲಪ್ಪ, ಅಲ್ಲಿ ಹೋಗಿ ಯಾರು ರಾತ್ರಿ ಎಲ್ಲ ಒದ್ದಾಡ್ತಾರೆ, ಅಟ್ಲೀಸ್ಟ್ ಇಲ್ಲೇ ಇರ್ತೀನಿ ಹೊರತು ನಾನು ಮನೆಗೆ ಹೋಗಲ್ಲ ಅಂತ ಹೇಳಿದ್ದೆ. ಮನೇಲಿ ಹೋದರೆ ನಿದ್ದೆನೂ ಆಗಲ್ಲ, ಈ ಕಡೆ ಅರ್ಧ ಮನಸ್ಸು ಆ ಕಡೆ ಅರ್ಧ ಮನಸ್ಸು. ಇನ್ನೇನು ನಾಳೆ ಹೋಗ್ತೀವಲ್ಲ, ಡಿಸ್ಚಾರ್ಜ್ ಆಗುತ್ತೆ, ಬೆಟರ್ ನಾನು ಇವತ್ತಿಲ್ಲೇ ಮಲ್ಕೊತೀನಿ. ಮಿಂಚು ನಾನು ಒಂದು ಬೆಡ್ಡಲ್ಲಿ ಮಲ್ಕೊಂಡಿದ್ವಿ ಆ ಕಡೆ ಸೈಡು, ಮಿಟ್ಟು ಮತ್ತು ಜಯಂತ್ ಈ ಕಡೆ ಮಲ್ಕೊಂಡಿದ್ರು. ಹಾಗೆ ಇವತ್ತು ಇಲ್ಲೇ ನಿದ್ದೆ ಅಂತ ಫಿಕ್ಸ್ ಆಗಿದ್ವಿ. ಹಾಗಾಗಿನೇ ಜಯಂತ್ ಮನೆಗೆ ಹೋದಾಗ ಬೆಡ್ಶೀಟ್ಸ್ ಕೂಡ ತಂದ್ಕೊಂಡಿದ್ರು ನಮಗೆ. ಸೊ ಇನ್ನು ಪಾಪುಗೆ, ಮಿಟ್ಟುಗೆ ಅದು ಕೈ ನೋವಾಗಿರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಮೆಂತೋ ಪ್ಲಸ್ ಹಚ್ಚು ಮಮ್ಮಿ, ಸ್ವಲ್ಪ ನೋವೆಲ್ಲ ಕಡಿಮೆ ಆಗುತ್ತೆ ಅಂದಿದ್ದಕ್ಕೆ ಅಪ್ಪ ಇವಾಗ ಮೆಂತೋ ಪ್ಲಸ್ ಹಚ್ಚಿದ್ದಾರೆ. ಸೊ ಇನ್ನು ಊಟ ಮಾಡಿಸ್ತಾ ಇದ್ದೀವಿ ಮಕ್ಕಳಿಗೆ. ಅಳ್ತಾ ಇದ್ದವಳು, ಅದು ಒಂದು ಸ್ವಲ್ಪ ನರದಲ್ಲಿ ಸೂಜಿ ಹಾಕಿರ್ತಾರಲ್ಲ, ಅದು ಪೇನ್ ಬರುತ್ತಲ್ಲ, ಆ ನೋವಿಗೆ ಅವಳು ಅಷ್ಟು ಟೆನ್ಷನ್ ಆಗ್ತಿದ್ಲು, ಭಯ ಪಡ್ತಿದ್ಲು. ಏನು ಭಯ ಪಡಬೇಡ ನೀನು, ಅದು ಆರಾಮಾಗುತ್ತೆ, ನಾನು ಹಾಕಿಸ್ಕೊಂಡಿದ್ನಲ್ಲ, ನೀನು ನೋಡಿದ್ದೆಲ್ಲ ಅಂತೆಲ್ಲ ಕತೆಗಳು ಹೇಳ್ಕೊತ ಆ್ಯಕ್ಚುಲಿ ಅವಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಸೊ ನಾನಿದ್ರೇ ಒಂದು ಸ್ವಲ್ಪ ಮುದ್ದು ಅವಳಿಗೆ, ಓಕೆ ನೋವೆಲ್ಲ ಕಡಿಮೆ ಆಗುತ್ತೆ, ಅಮ್ಮನ ಹತ್ರನೇ ಅಲ್ವಾ ನೋವೆಲ್ಲ ಕಡಿಮೆ ಆಗೋದು ಹಂಗೆ. ಅಲ್ಲಿ ಇನ್ನೂ ಸಣ್ಣ ಸಣ್ಣ ಮಕ್ಕಳಿದ್ರು ಫ್ರೆಂಡ್ಸು, ಅವ್ರನ್ನೆಲ್ಲ ನೋಡಿ ನಮಗಂತೂ ತುಂಬ ಬೇಜಾರಾಗ್ತಿತ್ತು. ಜಯಂತ್ ನಾನು ಆ್ಯಕ್ಚುಲಿ ಇಲ್ಲೇ ಮಿಟ್ಟು ಹತ್ರ ಖುಷಿಯಾಗಿ ಮಾತಾಡ್ಕೊತ ಇರ್ತಿದ್ವಿ, ಆ ಕಡೆ ಯಾರಾದರೂ ಮಕ್ಕಳನ್ನ ನೋಡಿದ ತಕ್ಷಣ ಮುಖ ಸಣ್ಣಕ್ಕೆ ಮಾಡ್ಕೊತಿದ್ವಿ. ನಿಜಪ್ಪ ದೇವರು ತುಂಬ ಏನು ಕೆಟ್ಟನು ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅದನ್ನೆಲ್ಲ ನೋಡಿ. ಕೊಟ್ಟಾಗ ಯಾಕೆ ಈ ಥರ ಮಾಡ್ತಾನೆ ದೇವರು, ಕೊಡ್ಬಾ ಕೊಡಬಾರ್ದು, ಕೊಟ್ಮೇಲೆ ಈ ಥರ ಮಾಡಬಾರ್ದು ಅಂತೆಲ್ಲ ಅನ್ಕೊತಿದ್ವಿ. ಒಬ್ಬೊಬ್ರದ್ದು ಒಂಥರ ಕತೆ ಫ್ರೆಂಡ್ಸ್, ಅವ್ರದ್ದೆಲ್ಲ ನೋಡಿದಾಗ ನಮಗೆ ಎಷ್ಟೋ ಕೊಟ್ಟಿದ್ದಾನೆ ಆಲ್ರೆಡಿ ಅನ್ನೋ ಒಂದು ಏನೋ ಗ್ರಾಟಿಟ್ಯೂಡ್ ಬಂದ್ಬಿಡುತ್ತೆ ಬಂದ್ಬಿಡುತ್ತೆ ಮನಸ್ಸಲ್ಲಿ. ನಾವು ಅದೇ ಥರ ಇರಬೇಕಾಗುತ್ತೆ ಆ್ಯಕ್ಚುಲಿ. ದೇವ್ರಿಗೆ ನಾವು ಎಷ್ಟು thanks ಹೇಳ್ತೀವಿ ಅಷ್ಟು ಹೆಚ್ಚಾಗಿ ಒಳ್ಳೇದನ್ನೇ ಮಾಡ್ತಾನೆ. ಬೈಕೋಂತ ಇದ್ದರೆ ಆಗಲ್ಲ ಅಂತ ಹೇಳಿ ನಮ್ಮ ಮಿಟ್ಟುಗೆ ಸಮೇತ ನಾವು ಗ್ರಾಟಿಟ್ಯೂಡನ್ನೇ ಕಳಿಸ್ತಿದ್ವಿ. Thank you ಹೇಳಮ್ಮ, thank you ಹೇಳಮ್ಮ ಅಂತಿದ್ದೆ ನಾನು ಯಾವಾಗಲೂ. ಸೊ ಅವಳು ಆಲ್ಮೋಸ್ಟ್ ಹಾಸ್ಪಿಟ್ಲಲ್ಲಿ ಇದ್ದಾಗೆಲ್ಲ ಪೂರ್ತಿ thanks ಹೇಳ್ಸಿದ್ದೀನಿ ದೇವ್ರಿಗೆ.
ಆ್ಯಂಡ್ ನೀವು ನೋಡಿ, ಏನೇ ಸಿಚುವೇಶನ್ ಆಗಿರಲಿ, ಏನೇ ಹೆಲ್ತ್ ಇಶ್ಯೂಸ್ ಆಗಿರಲಿ, ಮತ್ತು ಏನಾದರೂ ತುಂಬ ಕಷ್ಟ ಆಗ್ತಿದೆನಾ, ಒಂದು ಐದು ನಿಮಿಷ ಆ ಕಷ್ಟಕ್ಕಾಗಿರ್ಬೋದು, ಆ ಸಿಚುವೇಶನ್ಗಾಗಿರ್ಬೋದು, ಬರೀ ಜಸ್ಟ್ ಒಂದು thanks ಹೇಳೋದಕ್ಕೆ ಪ್ರಾಕ್ಟೀಸ್ ಮಾಡಿ, ಅದು ಹೆಂಗೆ ಸಾಲ್ವ್ ಆಗುತ್ತೆ ಅಂತಂದರೆ ಒಂಥರ ಮ್ಯಾಜಿಕ್ ಥರ ಕ್ರಿಯೇಟ್ ಆಗುತ್ತೆ. ನಾನು ಇದನ್ನು ತುಂಬ ಬಿಲೀವ್ ಮಾಡ್ತೀನಿ. ಆ್ಯಂಡ್ ಪ್ರತಿ ಸರಿ ನನಗೆ ಭಯ ಆದಾಗ, ನನಗೇನಾದರೂ ಆತಂಕ ಆದಾಗ, ಅಥವಾ ನಾ ಈ ಸಮಸ್ಯೆನ ಫೇಸ್ ಮಾಡೋದಕ್ಕೆ ಆಗ್ತಿಲ್ಲ ಅಂತಂದಾಗ ಜಸ್ಟ್ thanks ಹೇಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತೀನಿ. ಸೊ ಅವಾಗ ತುಂಬ ಅಂದರೆ ತುಂಬ ಮಿರಾಕಲ್ ನಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಅದು ಇರೋದೇ ಹಾಗೆ, ದೇವರು ಹೇಳಿರೋದೇ ಹಾಗೆ. ಯಾವ ಮನುಷ್ಯ ತೃಪ್ತಿಯಿಂದ ಇದ್ದು ಅದಕ್ಕೊಂದು ಭಾವನೆಯನ್ನು ಶೇರ್ ಮಾಡ್ತಾನೆ ಅವನಿಗೆ ಹೆಚ್ಚಾಗಿ ಸಿಗುತ್ತೆ ಅಂತೇಳಿ. ಸೊ ಯಾವ ಭಾವನೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ನಾವೇನು ಭಾವನೆ ಕೊಡ್ತೀವಿ ಅದು ಡಬಲ್ ಆಗ್ತಾ ಹೋಗುತ್ತೆ. ನಾವು ಯಾವ ಭಾವನೆ ಕೊಡ್ತಿದ್ದೀವಿ, ಓಕೆ thank you ಅಂತಂದರೆ ನಾನು ಸಂತೃಪ್ತಿ ಆಗಿದ್ದೀನಿ, ಹಾಗಿದ್ರೆ ನನಗೆ ಇನ್ನೆಷ್ಟು ಹೆಚ್ಚು ಸಂತೃಪ್ತಿ ಕೊಡ್ತಾ ಇರ್ತಾನೆ. ಹಾಗೆ ನಾವು ಬೈಕೊತಾ ಇರ್ತೀವಿ, ದೇವ್ರು ನಮಗೆ ಹಿಂಗೆ ಯಾಕೆ ಮಾಡ್ದ, ಹಿಂಗೆ ಹಂಗೆ ಹಿಂಗೆ ಅಂತ ಅಂದ್ಕೊಂಡು ಅವಾಗ ಇನ್ನೂ ಸ್ವಲ್ಪ ಜಾಸ್ತಿ ಕಷ್ಟ ಕೊಡ್ತಾನೆ. ಹಾಗೆ ನಮ್ಮ ಭಾವನೆ ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ನಾವೇನೇ ಕೇಳ್ಕೊಳ್ಳಿ ದೇವ್ರ ಹತ್ರ, ಏನೇ ಮಾಡಿ ಮಾಡಲಿ ಕೆಲಸದಲ್ಲಿ, ಅಥವಾ ಇನ್ನೊಬ್ರಿಗೆ ಏನಾದರೂ ಶೇರ್ ಮಾಡ್ತಾ ಇದ್ದೀವಿ, ಇನ್ನೊಬ್ಬರ ಬಗ್ಗೆ ಏನು ಭಾವನೆ ನಾವು ಹೊರಗೆ ಹಾಕ್ತಿದ್ದೀವಿ, ಅದು ತುಂಬ ಇಂಪಾರ್ಟೆಂಟ್. ಆಲ್ಮೋಸ್ಟ್ ನಾನು ಮನೇಲಿದ್ದಾಗ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಅವ್ರು ಹಿಂಗೆ ಹಂಗೆ ಇದೆಲ್ಲ ಸೀನೇ ಇಲ್ಲ. ಬಟ್ ಯಾವಾಗಾದರೂ ಒನ್ ಟೈಮ್ ನಮಗೆ ನಮ್ಮಿಬ್ಬರ ನಡುವೆ ಅದು ಬಂತು ಅಂತಂದಾಗ ನಮ್ಮ ಜಯಂತ್ಗೆ ಹೇಳ್ತೀನಿ, ಬಿಡು ಮಮ್ಮಿ ಬಿಟ್ಟಾಕು, ನಮ್ಮ ಭಾವನೆಗಳು ತುಂಬ ಇಂಪಾರ್ಟೆಂಟ್ ಮಮ್ಮಿ ಅಂತ ಹೇಳ್ತಿರ್ತೀನಿ. ಅಷ್ಟು
ಅದ್ರ ಬಗ್ಗೆ ನನಗೆ ಜಾಗ್ರತೆ ಇದನ್ನೆಲ್ಲ ಕಲಿಸಿದ್ದು ನಾನು ನಂಬೋವಂಥ ಶನೇಶ್ವರ ಸ್ವಾಮಿ. ನೀವು ಒಬ್ರು ಲಾಸ್ಟ್ ಟೈಮು ಕಮೆಂಟ್ ಹಾಕಿದ್ರು, ದಿವ್ಯಾ ನೀವು ಶನೇಶ್ವರನ ಸ್ವಾಮಿ ನಂಬ್ತಿರಲ್ಲ, ಸೊ ಅವ್ರು ನಿಮ್ಮನ್ನು ಕೈ ಬಿಡಲ್ಲ ಬಿಡಿ ಅಂತೇಳಿ. ಅದು ಸತ್ಯವಾದ ಮಾತು. ಬರೋವಾಗ ಅವ್ರಿಗೆ ಕೈ ಮುಗಿದು ಬಂದಿದ್ದೆ, ಹಾಗೆ ಹೋಗಿದ ತಕ್ಷಣ ಅವ್ರಿಗೆ ಕರ್ಕೊಂಡು ಹೋಗ್ತೀನಿ ಅಂತಲೂ ಹೇಳಿದ್ದೆ. ಅದು ಕರ್ಕೊಂಡು ಕೂಡ ಹೋದೆ. ಅದು ನೀವು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ.
ಹ್ಞೂ ಕೈ ಹಿಡ್ಕೊಂಡು ಹೊಂಟಾಳಲ್ಲ. ಹ್ಞೂ ನವ ನಡಿ.
ಆ್ಯಂಡ್ ಇವಾಗ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತಂದರೆ, ಮಿಟ್ಟು ಕೇಳಿದ್ಲು, ಅಪ್ಪ ಹೊರಗಡೆ ಹೋಗಿ ಬರಂಬಾ ಪಪ್ಪ ಅಂತ ಹೇಳಿ. ಹಾಗಾಗಿ ಮಕ್ಕಳಿಗಿಬ್ರಿಗೂ ಟೋಪಿ ಹಾಕೊಂಡು ಹೊರಗಡೆ ವಾಕಿಂಗ್ ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಹೋಗಿ ಬರೋಣ ಅಂತ ಹೇಳಿ ಹೋಗಿ ಬರ್ತಾ ಇದ್ದೀವಿ.
ಏನಿದಾವ ಮಲ್ಲಿ, ಏನಿದಾವು?
ಹ್ಞೂ, ಬರ್ರಿ ಬರ್ರಿ ಬರ್ರಿ.
ಮಿಟ್ ಮಿಟ್ ಮಿಂಚು ಏನು ಮಾಡೋದಂದು? ಚುಂಚು. ಹ್ಞೂ ಅಯ್ಯ ಹೌದು. ಹ್ಞೂ ನಡಿ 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 ನಡಿ. ಪಪ್ಪ ಕೈ ಹಿಡ್ಕ, ಪಪ್ಪ ಕೈ ಹಿಡ್ಕ.
ಬಾ ಅಲ್ಲಿ ಮುಂದೆ ಮತ್ತೆ ತೋರಿಸ್ತೀನಿ ಬಾ, ಮತ್ತದವ ಅಲ್ಲಿ.
ಓಯ್
ಹಾಂ.
ಸರಿ ಬಿಡಿ. ಹ್ಞೂ ಸರಿ, ಇದು ಕೈ ಹಿಡ್ಕೊಳ್ಳೇಬೇಕು ಅವಳಿಗೆ ಹೋಗ್ಬೇಕಂದ್ರೆ ಮುಂದಕ್ಕೆ. ಇಲ್ಲೇ ಬರ್ರಿ.
ಬ್ಯಾಡ, ಫೋನ್ ಹಂಗೆ ಕೊಟ್ಟು ಅಲ್ಲೇ.
ಹೊರಗಡೆ ಹೋಗಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಎಲ್ಲ ಮಾಡಿ ಆಟ ಆಡ್ಕೊತ ಕುತ್ಕೊಂಡಿದ್ವಿ. ಜಯಂತ್ ಹೋಗಿ ಇವಾಗ ರಾತ್ರಿ ಊಟಕ್ಕೆ ಮತ್ತು ಪ್ಲಸ್ ನೀರೆಲ್ಲ ತರ್ತಾ ಇದ್ದಾರೆ. ಮಿಂಚು ಕೂಡ ಹೋಗಿದ್ಲು. ಮಿಂಚು ಹೋಗಿ ಎತ್ಕೊಂಡು ಹೋಗಿ ಎತ್ಕೊಂಡು ಬರೋರೆ ಸುಸ್ತಾಗ್ಬಿಟ್ಟಿದೆ ಅವ್ರಿಗೆ. ಅವ್ಳು ಬರಲ್ಲ, ಅವಳು ಅವಳು ಇರಲ್ಲ, ಅವ್ರ ಅಪ್ಪ ಎಲ್ಲಿರ್ತಾರೆ ಅಲ್ಲಿರ್ತಾಳೆ ಅವಳು ಸಣ್ಣವಳು.
ಅಲ್ಲ.
ಸೊ ಹಂಗಾಗಿ ಇನ್ನು ನನಗೆ ಗೀ ರೈಸ್ ತಂದಿದ್ರು, ಊಟ ಮಾಡ್ತಾ ಇದ್ದೀನಿ. ಅವಳು ನೋಡಿ ಅವರಪ್ಪ ಸ್ವಲ್ಪ ಮೆಡಿಸಿನ್ಸ್ ತರಕ್ಕೆ ಹೋದ್ರು ಅಂತೇಳಿ ಅಲ್ಲೇ ನಿಂತಿದ್ದಾಳೆ ಕಾಯ್ಕೊಂತ. ಜಯಂತ್ ಕೂಡ ಊಟ ಮಾಡಿದ್ರು, ಅವ್ರು ಚಿತ್ರಾನ್ನ ತಂದ್ಕೊಂಡಿದ್ರು, ನಾನು ಗೀ ರೈಸ್ ತಿಂದೆ. ಅದಾದಮೇಲೆ ಮತ್ ಮಕ್ಕಳಿಗೆ ಕಿಚಡಿ ಇತ್ತಲ್ಲ, ಸೊ ಹಾಗಾಗಿ ಅವ್ರಿಗೆ ಊಟ ಮಾಡಿಸಿದ್ವಿ, ಹಣ್ಣು ಕೂಡ ಕೊಟ್ಟೆ. ಇನ್ನು ಇವಾಗ ರಾತ್ರಿ ಮಲ್ಕೊಳ್ಳೋಂಥ ಟೈಮ್, ಬೆಡ್ಡೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಜಯಂತ್ ಅವರು. ಸೊ ಮಿಟ್ಟು ಮತ್ತು ಜಯಂತ್ ಆ್ಯಕ್ಚುಲಿ ಒಂದು ಬೆಡ್ಡಲ್ಲಿ ಮಲ್ಕೊತಾರೆ, ನಾನು ಮತ್ತು ಮಿಂಚು ಇನ್ನೊಂದು ಬೆಡ್ಡಲ್ಲಿ. ಸ್ವಲ್ಪ ನಿದ್ದೆ ಬರೋರು ಕಷ್ಟ ಆಯಿತು ಮಲ್ಕೊಳ್ಳೋದು, ಒಂದು ಹನ್ನೊಂದುವರೆ ಆಯಿತು ಮಲ್ಕೊಳ್ಳೋದ್ಲಿಗೆ. ಅದಾದಮೇಲೆ ಏನು ಪ್ರಾಬ್ಲಮ್ ಅಂತ ಅನ್ನಿಸ್ಲಿಲ್ಲ, ಆರಾಮ್ಸೆ ನಿದ್ದೆ ಬಂತು. ನಮ್ಮ ಮಿಂಚು ಕೂಡ ಆರಾಮ್ಸೆ ಮಲ್ಕೊಂಡ್ಲು.
ಒಂದು ಹಾಸ್ಕೊಳಕ್ಕೆ ಒಂದು ಹೊಚ್ಕೊಳಕ್ಕೆ ಎರಡು ಬೆಡ್ಶೀಟ್ ತಂದಿದ್ರು ಜಯಂತ್ ಅಮ್ಮನ ಮನೆಯಿಂದ, ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಆ್ಯಕ್ಚುಲಿ ನನಗೇನಂತಂದರೆ ದಪ್ಪ ಬೆಡ್ಶೀಟ್ ಇರಬೇಕು ಮತ್ತು ದೊಡ್ಡದಿರಬೇಕು, ಹಾಗಿದ್ರೆ ನಿದ್ದೆ ಬರುತ್ತೆ. ಇವಾಗ ಸಣ್ಣ ತಂದುಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊತಾ ಇರಬೇಕು ಅಂತೇಳಿ ಜಯಂತಿಗೆ ಬೈತಾ ಇದ್ದೆ. ಮಮ್ಮಿ ಇಂಥ ತಂದಿದೆಯಲ್ಲ ನನಗೆ ಆಗಲ್ಲ ಇದು, ಆ್ಯಕ್ಚುಲಿ ಇದು ನೋಡಿ ಇಷ್ಟಿದೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಏನಾಗಲ್ಲ ಇವತ್ತೊಂದಿನ ಮಲ್ಕೊತಾ ಇದ್ರು. ಅಪ್ಪ ತಲೆ ಎಲ್ಲ ಒಂಥರ ನೋವು, ಒಂಥರ ಏನೋ ಒಂಥರ ಕಟ್ಟಿಟ್ಟಂಗೆ ಆಗ್ಬಿಟ್ಟಿತ್ತು ನನಗೆ. ಹಾಗಾಗಿ ಸ್ವಲ್ಪ ಸಡ್ಲು ಮಾಡಿಕೊಂಡು ಮಸಾಜ್ ಮಾಡ್ಕೊತಾ ಇದ್ದೆ. ತಲೆ ಒಂಥರ ಹಿಡ್ದಂಗೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್ ನಮಗೆ. ಸ್ವಲ್ಪ ಇವತ್ತು ಅಂದರೆ ಮೂರನೇ ದಿನಕ್ಕೆ ಫುಲ್ ರಿಲ್ಯಾಕ್ಸ್ ಆಗಿ ಸಖತ್ ನೆಮ್ಮದಿಯಿಂದ ಇದ್ದಿದ್ದಂತೂ ನಿಜ. ಮೈಂಡ್ ಸೆಟ್ ಸ್ವಲ್ಪ ಕ್ಲಿಯರ್ ಆಯ್ತು ನಮಗೆ. ಇನ್ನು ಊಟ ಮಾಡಿಸ್ತಾ ಮಾಡಿಸ್ತಾ ನಮ್ಮ ಮೇಡಮ್ ಅವರು, ಸಣ್ಣ ಮೇಡಮ್ ಅವರು ಇನ್ನೂ ಒಂದ್ಸರಿ ವಾಮಿಟ್ ಮಾಡ್ಕೊಂಡ್ಬಿಟ್ಲು. ಮತ್ತೆ ಬಚ್ಚಲ್ಗೆ ಹೋಗಿ ಅಲ್ಲೆಲ್ಲ ಅವಳನ್ನ ಕ್ಲೀನ್ ಮಾಡ್ಕೊಂಬಂದು ಅವಳಿಗೆ ಡ್ರೆಸ್ ಚೇಂಜ್ ಮಾಡಿಸಿ, ಮತ್ತೆ ಇವಾಗ ಅವರಪ್ಪ
ಸ್ವಲ್ಪ ಊಟ ಮಾಡು ಅಟ್ಲೀಸ್ಟ್ ಅಂತ ಹೇಳಿ ಊಟ ಮಾಡಿಸಿದ್ದಾರೆ. ನಾನು ಕಂಪಲ್ಸರಿ ಒಂದು ಮೊಟ್ಟೆ ತಿನ್ನಿಸ್ಬೇಕು ಅಂತೇಳಿ ಎರಡು ಮೊಟ್ಟೆ ತರಿಸಿದ್ದೆ.
ಹಾಗೆಯೇ
ನಾನೊಂದು ತಿಂದೆ, ಮಿಟ್ಟುಗೊಂದು ಸ್ವಲ್ಪ ಕೊಟ್ಟೆ, ಅಷ್ಟು ಪೂರ್ತಿ ತಿನ್ನಲಿಲ್ಲ. ಜಯಂತ್ ನೋಡಿ ನನಗೆ ಶೂಟ್ ಮಾಡೋದಕ್ಕೆ ಬಿಡ್ತಿಲ್ಲ, ಕಾಡಿಸ್ತಿದ್ದಾರೆ. ಇನ್ನು ಈ ನೆಮ್ಮದಿ ಯಾಕೆ ಬಂತು ಗೊತ್ತಾ, ಈ ಪೀಸ್ ಆಫ್ ಮೈಂಡ್ ಯಾಕೆ ಬಂತು ಗೊತ್ತಾ? ಸೊ ಒಬ್ರು ಕಮೆಂಟ್ ಹಾಕಿದ್ರಲ್ಲ, ದುಡ್ಡಿನ ದುರಾಸೆ ನಿಮಗೆ ಅಂತೇಳಿ. ಆ ದುಡ್ಡು ಬಂದಿದ್ದಕ್ಕೆ ನನ್ನ ಮಗಳಿಗೆ ಆರೋಗ್ಯವಾಗಿ ಹೊರಗಡೆ ಕರ್ಕೊಂಡು ಹೋಗೋಷ್ಟು ಏನು ಆಸರೆ ಬಂದಿದ್ದು. ಇಲ್ಲಾಂದರೆ ನಮ್ಮನ್ನು ಏನು ತಗೋ ತಗೊಳ್ರಿ ಇಷ್ಟು ಕಷ್ಟದಲ್ಲಿದ್ದೀರಾ ಅಂತೇಳಿ ಅಟ್ಲೀಸ್ಟ್ ಸಾವಿರ ರೂಪಾಯಿ ಕೊಡುವಂಥವ್ರಿಲ್ಲ. ಹಾಗೆ ತುಂಬ ಜನರು ನನಗೆ ಸಜೆಷನ್ ಮಾಡಿರೋದು ಹೆಂಗೆ ಗೊತ್ತಾ, ಹೆಲ್ತ್ ಇನ್ಶೂರೆನ್ಸ್ ಮಾಡಿಸಿ ಅಂತೇಳಿ. ಡೆಫಿನೆಟ್ಲಿ ಇನ್ನು ಸ್ವಲ್ಪ ದಿನದಲ್ಲೇ ಅದಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಕೂಡ ರೆಡಿ ಮಾಡ್ಕೊತೀನಿ. Thanks suggestion ಮಾಡಿದ್ದಕ್ಕೆ.
ದುಡ್ಡು.
ದುಡ್ಡು ತುಂಬ ಇಂಪಾರ್ಟೆಂಟ್ ಅಲ್ಲ, ಬಟ್ ಆದರೆ ದುಡ್ಡಿಲ್ಲದೆ ಏನೂ ಇಲ್ಲ ಈ ಪ್ರಪಂಚದಲ್ಲಿ. ಸೊ ಹಾಗಾಗಿ ನಾನು ಇಷ್ಟು ರಿಸ್ಕ್ ತಗೊಂಡು ಲೈಫನ್ನು ಲೀಡ್ ಮಾಡ್ತಾ ಇದ್ದೀನಿ. ಕಷ್ಟ ಎಷ್ಟೇ ಇದ್ದರೂ ನಗ್ತಾನೆ ಲೀಡ್ ಮಾಡ್ತಾ ಇದ್ದೀನಿ.
ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಮತ್ತೆ ನಾಳೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.